ಕಾರ್ದು ಅಲ್ಲ ಟ್ರೆಂಡಿಂಗ್ ಇರೋದು, ಥಾರ್ದು.
ಹ್ಞೂ
ಸರ್ ನಿಮ್ಮ ಹತ್ರ ಥಾರ್ ಇದೆಯಾ? ಬನ್ನಿ ಸರ್. ಥಾರ್ಗು grill, headlight, tail lamp, A C vent.
ಹ್ಞೂ ಹೆಡ್ಲೈಟಲ್ಲಿ ಎಷ್ಟು ವೆರೈಟಿ?
ಹೆಡ್ಲೈಟ್ನಲ್ಲಿ ನಾಲ್ಕು ವೆರೈಟಿ ಪ್ಲಸ್ ಕಿಂಗ್ ಕಾಂಗ್ ಒಂದು ಐದು ವೆರೈಟಿ ಇದೆ.
ಓಕೆ.
ಓಕೆನಾ? ಟೈಲ್ ಲ್ಯಾಂಪ್ನಲ್ಲಿ ಎರಡು ವೆರೈಟಿ ಇದೆ.
ಹ್ಞೂ
ಥಾರ್ದು A C vent, front bumper D R L, ಯಾರು ಥಾರ್ದು ರಿಫ್ಲೆಕ್ಟರ್, ಥಾರ್ದು top U F O light white and yellow, ಥಾರ್ದು Hummer light only yellow, ಥಾರ್ದು ಫಾಗ್ ಲ್ಯಾಂಪು ತ್ರೀ ಕಲರ್ಸು, ಇದು ಗ್ರ್ಯಾಬ್ ಹ್ಯಾಂಡಲ್ಲು, ಆಮೇಲೆ ಇದು ರಿಫ್ಲೆಕ್ಟರ್ಸು.
okay. ಹ್ಞೂ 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 ಹ್ಞೂ
ಕಿಂಗ್ ಕಾಂಗ್ ನೋಡಿ ಸರ್, ಕಿಂಗ್ ಕಾಂಗ್ ಹೆಂಗಿದೆ ಬ್ರ್ಯಾಂಡ್ ನೋಡಿ ಸರ್, ಕ್ವಾಲಿಟಿ ನೋಡಿ sir. Price open challenge sir, price ಎಲ್ಲ wholesale ಪ್ರೈಸ್ ಸರ್.
ಎಲ್ಲ wholesale ಪ್ರೈಸು.
ಕಸ್ಟಮರ್ ತಿಳ್ಸ್ಕೊಂಡು ಬಂದ್ರೆ ನಮ್ಮ ಹತ್ರ ಬಂದು ಹಾಕ್ಸ್ಕೊಂಡು ಹೋಗ್ಬೇಕು, ಆ ರೇಟ್ ನಾನು ಮಾಡ್ಕೊಡ್ತೀನಿ. ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ, ರೇಟ್ನಲ್ಲಿ ಕಾಂಪ್ರಮೈಸ್ ಸರ್.
ಬೇರೆ
ಕಸ್ಟಮರ್ ಸ್ಯಾಟಿಸ್ಫೈ ಆಗಬೇಕು. ಬನ್ನಿ ಸರ್. ಇದು water proof body cover, particular ಥಾರ್ದೆ body cover, water proof sir, two hundred percent sir, military colour sir, military colour sir.
water proof, ಅದು military colour, military colour. Okay.
ಇದು ಬಂದ್ಬಿಟ್ಟು ಥಾರ್ದು ಪರ್ಟಿಕ್ಯುಲರ್ ಸ್ನಾಕ್ ಸ್ನಾಕಲ್ ಸರ್, ಪರ್ಟಿಕ್ಯುಲರ್ ಥಾರ್ದೆ ಅಂತ ಸ್ನಾಕಲ್.
ಹಾಂ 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 ಲುಕ್ಕಿಗೆ.
Yes sir.
Okay, next.
ಆಮೇಲೆ ಕಾರ್ಡಿದು ಕೆ ಫೋರ್ದು ಪರ್ಟಿಕ್ಯುಲರ್ ಥಾರ್ದೆ.
ಓಕೆ okay light reflector.
ಇಲ್ಲಿ ನೋಡಿ ಸರ್, ಪಟ್ಟಿ Particular ಥಾರ್ದೆ ಕೊಡ್ತೀನಿ ಸರ್, ಆಯ್ತಾನಾ?
ಹ್ಞೂ ಹ್ಞೂ
ಆಮೇಲೆ ಥಾರ್ದು ಸ್ಪೀಕರ್ ಲೈಟ್ ಸರ್, ತಾ ಪರ್ಟಿಕ್ಯುಲರ್ ಥಾರ್ದೆ ಅಂತ speaker light.
ಹ್ಞೂ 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 ಸ್ಪೀಕರ್ಗೆ ಲೈಟ್ ಬರುತ್ತಾ ಫಿಕ್ಸ್ ಮಾಡಿದ್ರೆ?
Yes sir, yes sir, multiple K yes sir, yes sir.
speaker ಮೇಲೆ ಲೈಕ್ panel ಥರ ಫಿಟ್ ಮಾಡೋದು.
ಆಮೇಲೆ ಆಮೇಲೆ ಥಾರ್ದು ಇಂಜಿನ್ ಗಾರ್ಡ್ ಸರ್, ಥಾರ್ದು ಇಂಜಿನ್ ಗಾರ್ಡ್ ನಾನು ಮೂರು ಕಲರು ಕೊಡ್ತೀನಿ ಸರ್ ಕಸ್ಟಮರ್ಗೆ.
ನೆಕ್ಸ್ಟು. ಹ್ಞೂ ಹ್ಞೂ ಓಕೆ, ರೇಡಿಯೇಟರ್ ಹತ್ರ ಫಿಟ್ ಮಾಡೋಕ್ಕೆ.
ಆಮೇಲೆ Thar yes sir, radiator guard ಹತ್ರ.
okay.
ನೆಕ್ಸ್ಟು ಇದು ಥಾರ್ದು ಆರಾಮ್ ರೇಸ್ ಸರ್, ಪರ್ಟಿಕ್ಯುಲರ್ ಥಾರ್ದು ಆರಾಮ್ ರೇಸ್ ಸರ್.
ಹ್ಞೂ ಹ್ಞೂ ಏನು ಇದ್ರಲ್ಲಿ ಸ್ಪೆಷಲ್ಲು?
ಸರ್ ಇನ್ನೊಂದು ಮಾತು ಹೇಳ್ತೀನಿ ಯಾವ ಸರ್, ಇದರಲ್ಲಿ ಬಂದ್ಬಿಟ್ಟು ಚಾರ್ಜಿಂಗ್ ಪಾಯಿಂಟು ಇದೆ ಸರ್ ನಾಲ್ಕು.
ನಾಲ್ಕು. ಓಕೆ.
ಆಮೇಲೆ ಬಾಟಲ್ ಇಡೋ ಸ್ಟ್ಯಾಂಡ್ ಇದೆ ವಿತ್ ಕಾರ್ಬನ್, ಸೆಂಟರ್ನಲ್ಲೂ ಸ್ಪೇಸು ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಡಾಕ್ಯುಮೆಂಟ್ರಿ ಏನಾದ್ರು ಇಟ್ಕೊಂಡು ಬೇಕಾದ್ರೇನು. ಆಮೇಲೆ
ಅಲ್ಲಿ ಇಲ್ಲಿ ದುಡ್ಡು ಜಾಸ್ತಿ ಕೊಡೋದಕ್ಕಿಂತ ನಿಮ್ಮ ಹತ್ರ ತಗೊಂಡೋಗಿ ಬೇರೆ ಕಡೆ ಫಿಟ್ ಆದ್ರೂ ಮಾಡಿಸ್ಕೊಳ್ಳಿ, ನಿಮ್ಮ ಹತ್ರ ಆದ್ರೂ ಫಿಟ್ ಮಾಡಿಸ್ಕೊಳ್ಳಿ.
ಎಸ್ ಎಸ್ ನಮ್ಮ ಹತ್ರ ಫಿಟ್ ಮಾಡ್ಕೊಂಡ್ರೆ ಕಸ್ಟಮರ್ಗೆ ಒಳ್ಳೆ ಬೆನಿಫಿಟ್ ಆಗುತ್ತೆ ಸರ್.
ಎಲ್ಲ wholesale ಪ್ರೈಸಾ?
ಎಲ್ಲ wholesale ಪ್ರೈಸ್ ಸರ್. ಇಡೀ ಮಾರ್ಕೆಟ್ ನೋಡ್ಕೊಂಡು ಬರಲಿ ಸರ್, ಪಕ್ಕಾ ಸರ್.
ಪಕ್ಕನಾ?
ಇಡೀ ಮಾರ್ಕೆಟ್ ನೋಡ್ಕೊಂಡು ಬರಲಿ, ಕ್ವಾಲಿಟಿ ಮೇಲೆ ಗೊತ್ತಾಗುತ್ತೆ. ನನ್ನ ಪ್ರೈಸಿಂಗು ನಾನು ಬೇರೆಯವ್ರಿಗೆ ಕಂಪೇರೇ ಮಾಡೋಂಗಿಲ್ಲ ಸರ್.
ಹ್ಞೂ ಹ್ಞೂ ಆ ಥರನಾ?
Yes sir, yes sir, free of cost installation.
ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀರಾ?
Customer best ನಮ್ಮ ಹತ್ರ ತೊಗೊಂಡು ನಮ್ಮ ಹತ್ರ ಫಿಟ್ ಮಾಡಿದ್ರೆ ಇನ್ನೂ ಬೆಸ್ಟ್ ಕ್ವಾಲಿಟಿ ಫಿಟ್ಟಿಂಗ್ನಲ್ಲೂ ನಾನು ಗ್ಯಾರಂಟಿ ಕೊಡ್ತೀನಿ ಕಸ್ಟಮರ್ಗೆ. ಇಡೀ ಕರ್ನಾಟಕ ನೋಡ್ಕೊಂಡು ಬನ್ನಿ ಸರ್, ಈ ರೇಂಜು ಎಲ್ಲೂ ಸಿಗಲ್ಲ ಸರ್. ನಮ್ಮ ರೇಂಜೇ ಬೇರೆ ಇದೆ sir, wholesaler sir, wholesaler.
Lot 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 ಇಟ್ಬಿಟ್ಟಿದ್ದಾರೆ ಗೋಡನಲ್ಲಿ ನೋಡಿ, ಪಕ್ಕಾ wholesale ಅಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ M V P Kannada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಿನ JC Road ಲ್ಲಿ ಇರ್ತಕ್ಕಂಥ ಫೇವ್ರೇಟ್ ಕಾರ್ ಆಕ್ಸೆಸರೀಸಿಗೆ ಬಂದಿದ್ದೀನಿ. ತುಂಬ ತಿಂಗಳುಗಳ ಮುಂಚೆ ಫೇವ್ರೇಟ್ ಕಾರ್ ಆಕ್ಸೆಸರೀಸಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ. ಅವಾಗ ಆ ವಿಡಿಯೋ ಮಾಡಿದ್ದಾದ ನಂತರ ತುಂಬ ಗ್ಯಾಪ್ಗಳಾದಮೇಲೆ ಇವತ್ತು ಮಾಡ್ತಾ ಇದ್ದೀನಿ. ಇದಂತೂ ಪರ್ಟಿಕ್ಯುಲರ್ಲಿ ನೀವು ಆಲ್ರೆಡಿ ಹೈಲೈಟ್ಸಲ್ಲಿ ನೋಡಿದ್ರೆ ಡೆಡಿಕೇಟೆಡ್ ಟು thar ಕಾರ್ ಅಂತಲೇ ಹೇಳ್ಬೋದು. ಯಾರ್ಯಾರ ಹತ್ರ ಎಲ್ಲ thar ಕಾರ್ ಇದೆ, ನಿಮಗೆ ಆಕ್ಸೆಸರೀಸ್ ಬೇಕು, ಏನು ಬೇಕು ಪ್ರತಿಯೊಂದು ನಿಮಗೆ ಫೇವ್ರೇಟ್ ಕಾರ್ ಆಕ್ಸೆಸರೀಸಲ್ಲಿ ಸಿಗುತ್ತೆ. ಸೊ ಫೇವ್ರೇಟ್ ಕಾರ್ ಆಕ್ಸೆಸರೀಸ್ನ ಓನರ್ ಆಗಿರ್ತಕ್ಕಂಥ ಅಮೀನ್ ಬಾಯ್ ನಮ್ಮ ಜೊತೆ ಇದ್ದಾರೆ. ಅಮೀನ್ ಬಾಯ್, ಹೇಗಿದ್ದೀರಾ?
Yes ಬ್ರೋ, ಚೆನ್ನಾಗಿದ್ದೀನಿ ಬ್ರೋ, ತುಂಬ ಸಖತ್ತಾಗಿದ್ದೀನಿ ಬ್ರೋ, ಸೂಪರ್.
ಚೆನ್ನಾಗಿದ್ದೀರಾ? ಸೂಪರ್ ಅಲ್ವಾ?
ತುಂಬ ತುಂಬ ಚೆನ್ನಾಗಿದ್ದೀನಿ.
ತುಂಬಾ ತಿಂಗಳುಗಳಾದ್ಮೇಲೆ ಬಿಟ್ಟು ಸಿಕ್ಕಿದೀವಿ.
ಎಸ್ ಸರ್, ತುಂಬ ಬ್ಯುಸಿ ಆಗಿಬಿಟ್ಟಿದೆ, ಅದಕ್ಕೆ ವೀಡಿಯೋ ಮಾಡ್ಸೋಕೆ ಆಗಲಿಲ್ಲ.
ಹೇಗಿತ್ತು ವಿಡಿಯೋ?
ಮಾಡ್ಸೋಣ ಅಂತ ಸಕ್ಕತ್ತಾಗಿದೆ ಸರ್, ಸಖತ್ತಾಗಿತ್ತು ಸರ್.
ಹಳೆ ವಿಡಿಯೋ ಸೂಪರಾ?
ಒಳ್ಳೆ ರಿವ್ಯೂ ಬಂತು, ಕಸ್ಟಮರ್ ತುಂಬ ಹ್ಯಾಪಿ ಆಗಿತ್ತು ಸರ್.
ಹ್ಞೂ ಓಕೆ,
ಕಸ್ಟಮರ್ ತುಂಬ ಹ್ಯಾಪಿ ಆಗಿತ್ತು. ನಂದು ಆ್ಯಕ್ಚುಲಿ ನನ್ನ ಹೆಸರು ಇತ್ತು favourite car I mean Bangalore ಅಂತ ಹೇಳ್ಬಿಟ್ಟು ಹೆಸರು ಇತ್ತು.
ಹಾಂ ಹಾಂ
ಬಟ್ ಎಮ್ ವಿ ಪಿನಲ್ಲಿ ಹಾಕಿ ಆದಮೇಲೆ ಇನ್ನೂ ಜಾಸ್ತಿ ಆಗಿತ್ತು ಸರ್.
ಸೂಪರ್. ಹಾಗಾದ್ರೆ ಹಾಗಾದ್ರೆ ಈ ವಿಡಿಯೋ
ಸೂಪರ್ ಜೆನ್ಯೂನ್ ಸರ್. ಈ ವಿಡಿಯೋ ಮಾತ್ರ ಸಖತ್ತಾಗಿ ನಡೆಯುತ್ತೆ ಸರ್. ಇವಾಗ ಬಂದ್ಬಿಟ್ಟು ಕಾರ್ದು ಅಲ್ಲ ಟ್ರೆಂಡಿಂಗ್ ಇರೋದು, ಥಾರ್ದು.
ಹ್ಞೂ ಕಾರಲ್ಲ ತಾರು.
ಥಾರ್ ಕಾರಲ್ಲ, ಥಾರ್ ನಡೀತಾ ಇರೋದು, ಗೊತ್ತಾಯ್ತಾ?
ಓಕೆ ಓಕೆ
ಈ ವಿಡಿಯೋ ನಾನು ಇಷ್ಟೋ ದಿವಸ ಏನಕ್ಕೆ ವೇಟ್ ಮಾಡ್ತಿದ್ದೀನಿ ಗೊತ್ತೇ? ನಾವು ಇಷ್ಟೊಂದು ಕಲೆಕ್ಷನ್ಸು ಪ್ಲಸ್ ಕ್ವಾಲಿಟಿ ಮೇಂಟೈನ್ ಮಾಡಿಬಿಟ್ಟು ಆಮೇಲೆ ಹಾಕೋಣ, ಅರ್ಧ ಪರ್ಧ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ನೋಡಿ ಸರ್, ಎಲ್ಲ ನಾನು ಹಾಕ್ಕೊಟ್ಟಿದ್ದೀನಿ ಸರ್.
ಹ್ಞೂ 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 ಓಕೆ, ಏನೇನು ಐಟಮ್ ನೋಡಿ, ಎಷ್ಟು ಐಟಮ್ ತೋರಿಸಿದ್ದೀರಾ?
ಸರ್ ತಾರ್ದು ಬಂದ್ಬಿಟ್ಟು ಥಾರ್ ತೊಗೊಂಡಿದ್ದೀರಾ ನೀವು, ಬನ್ನಿ ತೋರಿಸ್ತೀನಿ.
ಹಾಂ ಹ್ಞೂ
ತಾರ್ದು ಹೆಡ್ಲೈಟಿಂದ ಹಿಡ್ದು ಗ್ರಿಲ್ಲಿಂದ ಹಿಡ್ದು headlight, tail lamp, reflector, D R Ls, fog lamp, Hummer light, U F O light, speaker light, ಆಮೇಲೆ ಕಾಡಿ ಪರ್ಟಿಕ್ಯುಲರ್ ಕೆ ಫೋರ್ದು ಥಾರ್ದು ಲೈಟು, ಆಮೇಲೆ ಆರಮ್ ರೆಸ್ಟು, ಆಮೇಲೆ ಹಮ್ಮರ್ ಲೈಟು, ಏನು ಬೇಕು ಹೇಳಿ ಸರ್ ನಿಮಗೆ?
ಹ್ಞೂ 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 ಎಲ್ಲ ಇದನ್ನ ಬಿಟ್ಟು
ನಮ್ಮ ಹತ್ರ ಏನಿಲ್ಲ, ಡೀಲರ್ಸ್ ಹತ್ರ ಸಿಗಲ್ಲ ಆ ಐಟಮ್ ನಮ್ಮ ಹತ್ರ ಇದೆ ಸರ್.
ಇದನ್ನ ಬಿಟ್ಟು right side, left side, background.
wholesale ಅಂತ ಹೇಳ್ತಾರೆ ನೋಡಿ sir, ನೋಡಿ wholesale ಇದೆ, wholesale ಸರ್ ನೋಡಿ ಸರ್, ಇದೇ ಕೇಳೋದು wholesale ಅಂತ ಹೇಳ್ಬಿಟ್ಟು.
ಹಾಂ ಹಾಂ ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಮಾಡ್ತಾ ಇರೋದು ಗೋಡನಲ್ಲಿ, ಯಾವುದೇ ಶಾಪಲ್ಲ ನಿಮಗೆ.
ಹಾಂ ಹೌದು, ಹ್ಞೂ
ಸೊ ನೋಡ್ಕೊಳ್ಳಿ, ಸಿಕ್ಕಾಬಟ್ಟೆ ಸ್ಟಾಕ್ಸ್ ಇದೆ favourite car accessories ಅಲ್ಲಿ.
yes yes
ಏನ್ ಸರ್, ನೀವು ಡೀಲರ್ಗೂ ಸಪ್ಲೈ ಮಾಡ್ತೀರಲ್ವಾ?
yes sir, complete ಡೀಲರ್ಗೂ ಸಪ್ಲೈ ಆಗುತ್ತೆ ಸರ್.
ಹಾಂ, ಪಕ್ಕಾ wholesale.
ನಮ್ಮ Karnataka complete supply ಆಗುತ್ತೆ.
ಇದೊಂದು ರಿಟೈಲ್ ಕೊಡೋದ್ರಿಂದ ರಿಟೈಲ್ ಪ್ರೈಸಾ?
ಕೆಲವ್ರು ಜನ ಏನು ಮಾಡ್ತಾರೆ, ವಿಡಿಯೋ ಮಾಡಿಬಿಟ್ಟು ತೊಗೊಂಡೋಗಿ ಐಟಮ್ ವಾಪಸ್ ಕೊಟ್ಬಿಡ್ತಾರೆ.
ಹಾಂ, ಹಾಗಾದ್ರೆ ಇದು ರಿಟೈಲ್ ಪ್ರೈಸಾ?
ನಮ್ಮ ಹತ್ರ ಇಲ್ಲ ಸರ್. ನೋಡಿ ಸರ್, wholesale ಐಟಮ್ ಹೆಂಗಿದೆ ನೋಡಿ ಸರ್ ಅಲ್ಲಿ.
ಕ್ವಶನ್ ಕೇಳಿದೆ ನಾನು, ಇದೇನೋ ಎಲ್ಲ wholesale ಕೊಡ್ತಾ ಇದ್ದೀರಾ ಡೀಲರ್ಗೆ, ಇದೇನು ರಿಟೈಲಾ ರಿಟೈಲರ್ಸ್ಗೆ?
ಹಾಂ ಹೇಳಿ ಸರ್. ಎಸ್ ಸರ್. ಸರ್ wholesale ಇದೆ ರಿಟೇಲ್ಗೂ ಇದೆ ಸರ್ ನಮ್ಮ ಹತ್ರ, ಇನ್ಕ್ಲೂಡಿಂಗ್ ಫಿಟ್ಟಿಂಗು.
ಹೌದಾ? ಇದು ಯಾವ ಪ್ರೈಸಿಂಗಲ್ಲಿ ಕೊಡ್ತೀರಾ ಕಸ್ಟಮರ್ಸ್ಗೆ?
ಸರ್ ಪ್ರೈಸಿಂಗು ಹೇಳ್ತೀನಿ, ಎಲ್ಲ ಪ್ರೈಸಿಂಗ್ ಹೇಳಿದ್ರೆ ಕಸ್ಟಮರ್ಗೆ ಗ್ಯಾಪ್ನ ಇರಲ್ಲ, ಗೊತ್ತಾಯ್ತಾ?
ಓಕೆ, ಬಟ್ ಕೊಡೋ ಪ್ರೈಸ್ ಹೋಲ್ಸೇಲಾ?
Pricing wholesale price sir, including fitting, parking charge free.
ಪಕ್ಕ
Customer parking charge ಕೊಡೋಂಗಿಲ್ಲ.
Fitting extra ತಗೊಳಲ್ಲ
ಕಸ್ಟಮರ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗಲಿ ಹೋಗಬೇಕು.
ಪಕ್ಕನಾ?
ಅವರು ನೆಕ್ಸ್ಟ್ ನಮ್ಮ ಹತ್ರ ಬಂದರೆ ಫ್ರೆಂಡ್ಲಿ ನಮ್ಮ ಹತ್ರ ಬಂದ್ಬಿಟ್ಟು ಕೆಲಸ ಮಾಡಿಸ್ಕೊಂಡು ಹೋಗಬೇಕು. ಆ ನಂಬಿಕೆಯಿಂದ ನಮ್ಮ ಹತ್ರ ಫಸ್ಟು ನೀವು ಹಾಕಿರೋ ವೀಡಿಯೋನಲ್ಲಿ ನಮ್ಮ ಹತ್ರ ಕಸ್ಟಮರ್ ಬಂದು ಗಾಡಿ ಬಿಟ್ಟು ಹೋಗ್ಬಿಟ್ರು, ಅಷ್ಟೊಂದು ನಂಬಿಕೆ ಇತ್ತು ಸರ್.
ಹ್ಞೂ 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 ಆ ಥರ.
ಎಸ್ ಸರ್, ಪಕ್ಕಾ ಚಾಲೆಂಜ್ ಪ್ರೈಸಿಂಗ್ ಮೇಲೆ ಕ್ವಾಲಿಟಿ ಮೇಲೆ ನಾನು ಚಾಲೆಂಜ್ ಕೊಡ್ತೀನಿ.
ಓಕೆ,
ನಾನು ಖಂಡಿತ ಸೂಪರ್ ಜೆನ್ಯೂನ್ ಕೆಲಸ ಮಾಡ್ಕೊಡ್ತೀನಿ.
high quality.
Custom next level sir, high quality ಎಲ್ಲ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಮಾಡ್ಕೊಡ್ತೀನಿ ಸರ್.
ಓಕೆ, ಅಷ್ಟೇ.
ಇದು ನನ್ನ ಗ್ಯಾರಂಟಿ ಸರ್, ಪಕ್ಕಾ ಸರ್.
ಎಲ್ಲಿ ಬರುತ್ತೆ ನಿಮ್ಮ favourite car accessories?
Including fitting. Favourite car favourite car Bangalore J C road second cross.
ಹ್ಞೂ ಹ್ಞೂ ಹ್ಞೂ
ಬನ್ನಿ, ಲೊಕೇಶನ್ ಹತ್ರ ಬಂದು ಫೋನ್ ಮಾಡಿ, ನಾನು ಫಾಲೋ ಮಾಡ್ತೀನಿ ಕಸ್ಟಮರ್.
ಅಷ್ಟೇ ಅಲ್ವಾ?
ಎಸ್ ಸರ್, ಪಕ್ಕ.
ಓಕೆ,
ಕೆಲಸ ಎಲ್ಲರೂ ಮಾಡ್ತಾರೆ, ಮಾಡೋ ರೀತಿ ಬೇಕಾಗಿರೋದು ಕಸ್ಟಮರ್ಗೆ.
ಎಸ್ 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 ಹ್ಞೂ
ತೋರ್ಸೋದೊಂದು ಹಾಕೋದೊಂದಲ್ಲ, ಮನ್ಸಲ್ಲಿ ಒಂದು ಇಟ್ಕೊಂಡು ಹೇಳೋದೊಂದು ಅಲ್ಲ. ಮನ್ಸಿನಲ್ಲಿ ಏನಿರುತ್ತೋ ಬಾಯಿಂದನೂ ಅದೇ ಬರಬೇಕು, ಕೈಯಿಂದನೂ ಅದೇ ಕೆಲಸ ಮಾಡಬೇಕು, ಗೊತ್ತಾಯ್ತಾ?
ಎಸ್
ಕಸ್ಟಮರ್ ಹೇಳ್ತೀವಿ, ಇಲ್ಲ ಸರ್ ಇದಕ್ಕೆ ಎಕ್ಸ್ಟ್ರಾ ಎಲ್ಲ ಫಿಟ್ಟಿಂಗ್ ಅದಕ್ಕೆಲ್ಲ ನಾ ಇದಕ್ಕೆ ಸೇರಿಸಿ ಹೇಳಿಲ್ಲ ಅಲ್ಲ, ಯಾವ್ದನ ಏನಾದರೂ ಐಟಮ್ ತೊಗೊಳ್ಳಿ, ಪರ್ಟಿಕ್ಯುಲರ್ ಥಾರ್ದಂತಲ್ಲ, ಯಾವ ಗಾಡಿದು ನಮ್ಮ ಹತ್ರ ಬಂದು ಕಸ್ಟಮರ್ ಕೆಲಸ ಮಾಡಿದಿರ ಅವ್ರ ಫಿಟ್ಟಿಂಗ್ ಫ್ರೀ ಸರ್.
ಹ್ಞೂ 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 ಓಕೆ ಓಕೆ.
ಇದೊಂದು ನಂಬಿಕೆ ಸರ್.
ಹಾಗೆಯೇ ಇಲ್ಲಿ ಕೆಳಗಡೆ ನಂಬರ್ ಇದೆ, ಅದು ಫೋನ್ ಮಾಡ್ಕೊಂಬನ್ನಿ.
Yes sir.
JC ರೋಡಿಗೆ ಬರ್ತಾ ಇದ್ದಾಗನೇ ಎಲ್ಲ ಕೈ ಅಂತಾರೆ, ಬನ್ನಿ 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 ಅಂತ ಹೇಳ್ಬಿಟ್ಟು.
ಹಾಂ
ಸೊ ಆ ಉದ್ದೇಶಕ್ಕೆ ಹೇಳಿ ಏನು ಹೇಳ್ತಾ ಇದ್ರಿ?
ಎಸ್ ಸರ್. ಆ ಬಂದ್ಬಿಟ್ಟು ಕಮಿಷನ್ ಕೆಲಸ ಮಾಡ್ತಾರೆ, ಅದೆಲ್ಲ ಬೇಕಾಗಿಲ್ಲ ನಮಗೆ. ಕಸ್ಟಮರ್ ಬಂದ್ಬಿಟ್ಟು ನಮ್ಮ ಹತ್ರ ನೋಡ್ಕೊಳ್ಳಿ ಕ್ವಾಲಿಟಿ.
ಹ್ಞೂ
ಇವಾಗ ತೋರಿಸ್ತಾರೆ ಯಾವುದು ಕ್ವಾಲಿಟಿ ಹಾಕ್ತಾರೆ, ಯಾವ ಕ್ವಾಲಿಟಿ ಬೇಡ ನಮ್ಮ ಹತ್ರ.
ಕಮಿಷನ್
ಹಾಂ, ಕಮಿಷನ್ ಕೆಲಸ ಅದರಲ್ಲಿ ನಮ್ಮ ಹತ್ರ ಕ್ವಾಲಿಟಿ ಬಂದು ನೋಡಿ, ಕಸ್ಟಮರ್ ರೇಟ್ ಚೆಕ್ ಮಾಡಿ, ನಮ್ಮ ಕ್ವಾಲಿಟಿನಲ್ಲಿ ಏನಿದೆ ನಮ್ಮ ಗೋಡನ್ಗೆ ಬಂದು ನೋಡಿ, ಕಸ್ಟಮರ್ ಗೊತ್ತಾಗುತ್ತೆ. ಆಮೇಲೆ ಕಸ್ಟಮರೇ ಒಂದು best suggestion quotation.
ಹಾಕ್ಸ್ಕೊಂಡ್ಲಿ ಬಿಡ್ಲಿ, ಒಂದು ಕೊಟೇಶನ್ ಇಷ್ಟಿದೆ ಸರ್ ತಗೊಳ್ಳಿ, ನಾಲ್ಕು ಕಡೆ ಕೇಳ್ಕೊಂಬನ್ನಿ, ಕಮ್ಮಿ ಇದ್ದು ಈ ಕ್ವಾಲಿಟಿ ಇದ್ದು ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ ಅಷ್ಟೇ.
Yes yes ತಗೊಳ್ಳಿ, ಯಾವ್ದು ತೋರಿಸಿದ್ವಿ ಅದೇ ಹಾಕ್ಕೊಡ್ತೀವಿ. ಕಸ್ಟಮರ್ ಹಾಕ್ಲಿಲ್ಲ ಅಂತ ಪರವಾಗಿಲ್ಲ, ಹಾಕ್ಸಿ ರಿವ್ಯೂ ತಪ್ಪಾಗಿ ಬಂದರೆ ನಮ್ಗೆ ತಡೆಯೋಕ್ಕಾಗಲ್ಲ.
ಬೇರೆ ಕಡೆ ಆಪ್ಷನ್ಸು, ಹೆಡ್ಲೈಟ್ಸಲ್ಲೂ ಆಪ್ಷನ್ಸು ನಿಮ್ಮಲ್ಲೂ ಇದೆ,
ಹೆಡ್ಲೈಟ್ ಆಪ್ಷನ್ ಬಂದುಬಿಟ್ಟು ನಮ್ಮ ಹತ್ರ ಇರೋದು ಕಲೆಕ್ಷನ್ಸ್ ಇಡೀ ಕರ್ನಾಟಕನಲ್ಲಿ ಯಾರ ಹತ್ರ ಸಿಗಲ್ಲ.
ಟೈ ಲ್ಯಾಂಪಲ್ಲೂ ಇದೆ ಕಲೆಕ್ಷನ್ಸ್,
ಟೈ ಲ್ಯಾಂಪ್ನಲ್ಲೂ ಹೇಳ್ತಾನಿಲ್ಲ, ನಮ್ಮ ಹತ್ರ ಇರೋದು ಕಲೆಕ್ಷನ್ಸ್, ನಮ್ಮ ಹತ್ರ ಇರೋದು quality, tail lamp, A C vent, reflectors, hammer light, ಈ ಥರ ಕಲೆಕ್ಷನ್ ಥಾರ್ದ ಪರ್ಟಿಕ್ಯುಲರ್ ಅಂತ ಅಲ್ಲ ಐಟಮ್, ಬೇರೆ ಗಾಡಿದು ಗ್ರಿಲ್ಸ್ ಮಾತ್ರ ಹೇಳ್ತಾ ಇರಲಿಲ್ಲ.
ಗ್ರಿಲ್ಸ್ ಅಂತೂ ಹೆವಿ ಟ್ರೆಂಡಿಂಗ್ ಸರ್,
ಯಾವ ಕಲರ್ ಬೇಕಾ ಕಸ್ಟಮರ್ ನೋಡಿದ್ರೆ ಕನ್ಫ್ಯೂಷನ್ ಆಗಿಬಿಡ್ಬೇಕು, ಯಾವ ಕಲರ್ ಹಾಕ್ಲಾ ಯಾವ ಕಲರ್ ಬಿಡ್ಲಾ ಅಂತ.
ಎಲ್ಲ ಥರ.
ಕಸ್ಟಮರ್ ಒಂದು ಗಾಡಿ ಗ್ರಿಲ್ ಒಂದು ಎರಡು ಮೂರು ತೊಗೊಂಡು ಮನೆಯಲ್ಲಿ ಇಟ್ಕೊಳ್ಬೇಕು, ಒಂದು ಸ್ವಲ್ಪ ದಿವಸ ಇದು ಹಾಕೋಣ, ಸ್ವಲ್ಪ ದಿವಸ ಅದು ಹಾಕೋಣ, ಆ ಥರ ಕಸ್ಟಮರು ಕನ್ಫ್ಯೂಷನ್ ಆಗಿ ತೊಗೊಂಡು ಹೋಗ್ಬೇಕು.
ಓಕೆ ಸರಿ ಸರ್, ಹಾಗಾದ್ರೆ ತಾರ್ದು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇಟ್ಟಿದ್ದೀರಾ.
ಆ ಕ್ವಾಲಿಟಿ ನಾನು ಮಾಡ್ಕೊಡ್ತೀನಿ ಸರ್, ನನ್ನ challenge sir.
ಈ video particularly ತಾರ್ಗಂತಾನೆ ಮಾಡ್ತಾ ಇದ್ದೀವಿ.
Customer yes sir, yes sir,
favourite car accessories wholesale ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
yes sir,
display ಮೇಲಿರೋ ನಂಬರ್ಗೆ ಫೋನ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಏನು ಬೇಕು ಅದನ್ನು ಡೈರೆಕ್ಟಾಗಿ ಮೆಸೇಜ್ ಮಾಡಿ, ಅವ್ರು ಕಳ್ಸ್ಕೊಡ್ತಾರೆ ನಿಮಗೆ.
yes.
ಇಲ್ಲ ಬೇ ಬೆಂಗ್ ಹೇಳಿ.
ಇನ್ನೊಂದು ಮಾತು ಇನ್ನೊಂದು ಮಾತು ನಾನು ಹೇಳ್ತೀನಿ ಸರ್, ಕಸ್ಟಮರ್ ಫೋನ್ನಲ್ಲಿ ಕೊಟೇಶನ್ ಕೇಳ್ತಾರೆ, ಬೇಡ.
ಹ್ಞೂ ಹ್ಞೂ
ಫೋನಲ್ಲಿ ಕೇಳಿದ್ರೆ ನಾವು ಹೇಳೋದು ಒಂದು, ಕಸ್ಟಮರ್ಗೆ ಅರ್ಥ ಆಗೋದು ಒಂದು, ಬೇಡ.
ಡೈರೆಕ್ಟಾಗಿ
ಕಸ್ಟಮರ್ ಡೈರೆಕ್ಟಾಗಿ ನನ್ನ ಅಂಗಡಿಗೆ ಬಂದು I mean B item ತೋರಿಸಿ, ಆ ಕಸ್ಟಮರ್ ನಾನು ತೊಗೊಂಡೋಗ್ಲಿಲ್ಲ ಅಂದ್ರೆ ನನ್ಗೆ ತೊಂದರೆ ಇಲ್ಲ, ನನಗೆ ಬೇಜಾರಾಗಲ್ಲ. ಕಸ್ಟಮರ್ ನೋಡ್ಕೊಂಡು ಹೋದ್ರಲ್ಲ ನನ್ಗೆ ಭಾಳ ಖುಷಿ ನನಗೆ.
ಅಷ್ಟೇ
ಆಮೇಲೆ ಕಸ್ಟಮರ್ ಸ್ಯಾಟಿಸ್ಫೈ ಆದ್ರೆ ಬಂದು ಹಾಕ್ಸ್ಕೊಂಡು ಹೋಗಿ, ಆಯಿತಾ?
ಅಷ್ಟೇ ಅಷ್ಟೇ ಅಲ್ವಾ?
ನಾವು ಫೋನಲ್ಲಿ ರೇಟ್ ಕೇಳೋದು, ಆಮೇಲೆ ನಾವು ಯಾವುದು ರೇಟ್ ಹೇಳ್ತೀವಿ ಯಾವುದು ರೇಟು ಅಂತ ಕಸ್ಟಮರ್ ಕನ್ಫ್ಯೂಷನ್ ಆಗಬಾರ್ದು.
ಹ್ಞೂ ಹ್ಞೂ ನೀವು ಯಾವ್ಯಾವುದೋ ಟೆನ್ಷನ್ ತುಂಬ ವ್ಯವಹಾರ ಮಾಡ್ತಿರೋದ್ರಿಂದ ಅದು ಯಾವ್ದು ಕೇಳಿದ್ರು, ಇದು ಯಾವ್ದು ಹೇಳಿದ್ರು.
ಕಸ್ಟಮರ್ ಇದೇ ರೇಟ್ ಹೇಳಿದಾನಂತ ಬೇಡ. ಹಾಂ, ಬ್ಯುಸಿ ಆಗಿರ್ತೀವಿ, ಕಸ್ಟಮರ್ ಮೇಲೆ ಮುಂದ್ಗಡೆ ಅವ್ರ ಕೈಯಿಂದ
ಈಗ ಈಗ ಸಾವಿರ ರೂಪಾಯಿ ಭಾಳ ಅಂತದಕ್ಕೆ ಸಡನ್ನಾಗಿ ನಾಲ್ಕು ಸಾವಿರ ಐದು ಸಾವಿರ ಯಾವುದೋ ಬೇರೆ ಐಟಮ್ ಅನ್ಕೊಂಡು ಅದನ್ನ ಹಾಕ್ಬಿಟ್ಟಿರ್ತೀರ.
ಕನ್ಫ್ಯೂಷನ್ ಆಗಿಬಿಡ್ತಾರೆ ಕಸ್ಟಮರ್.
ಇದೇನಪ್ಪ ಇಷ್ಟು ರೇಟ್ ಹೇಳ್ಬಿಟ್ರು ಅನ್ಕೊಂಡು ಇದಾಗದು ಬೇಡ ಅಲ್ವಾ?
ಇಲ್ಲಿ ಬಂದರೆ ಕಸ್ಟಮರ್ಗೆ ಗೊತ್ತಾಗುತ್ತೆ ಇಷ್ಟು ಐಟಮ್ ಇದೆ, ಈ ಥರ ವೆರೈಟೀಸ್ ಜಾಸ್ತಿ ಸಿಗುತ್ತೆ.
ಹ್ಞೂ
ಫೋನಲ್ಲಿ ಮಾತಾಡಿದ್ರೆ ವೆರೈಟಿ ಜಾಸ್ತಿ ಸಿಗಲ್ಲ.
ಅಷ್ಟೇ.
Yes sir,
ನೋಡಿ ಸ್ನೇಹಿತರೆ, ಡಿಸ್ಪ್ಲೇಲಿರೋ ನಂಬರಿಗೆ ಫೋನ್ ಮಾಡಿ. ಸರ್ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ರೆಡಿ ಇದ್ದೀರಾ?
ಎಸ್ ಸರ್. ಹಾಂ ಸರ್, ಕೆಳಗೆ ಸರ್ ಪಲಾಂಗ್.
ಪಕ್ಕಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಏನೇನಂತೆ, ಆಯಿತಾ?
Yes sir, yes yes sir, yes sir.
ಮಾಡೋಣ ಬನ್ನಿ.
ನೋಡಿ ಸರ್, ಮಹೀಂದ್ರ ಅವರೇ ಕನ್ಫ್ಯೂಷನ್ ಆಗಿದ್ದಾರೆ, ಎಷ್ಟೊಂದು ಗಾಡಿ ಸೇಲ್ ಆಗುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು, ಗೊತ್ತಾಯ್ತಾ? ಇವಾಗ ನೋಡಿ, ಕಸ್ಟಮರು ನಮ್ಮ ಹತ್ರ ಬಂದರೆ ಯಾವ ಸೆಲೆಕ್ಷನ್ ನೋಡಿ ಸರ್ ಹೆಂಗಿದೆ ಅಂತ, ಯಾವ್ದು ಹಾಕ್ಬೇಕು ಯಾವ್ದು ಬಿಡಬೇಕು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗಿಬಿಡ್ತಾರೆ. ಪ್ಲಸ್ ನನ್ನ ಹತ್ರ ಕಸ್ಟಮರ್ ಒಂದ್ಸಲಿ ಹಾಕೊಂಡು ಹೋದ್ರೆ ಅವ್ರು ರೆಫರ್ ಮಾಡ್ತಾರೆ, ನೋಡಪ್ಪ ಇವ್ರು ಅಮೀನ್ ಸೆಲೆಕ್ಷನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಲರ್ ನೋಡಿ ಸರ್, ಯಾವ ಕಲರ್ ಬೇಕು ಹೇಳಿ ನಿಮಗೆ, ಯಾವ ಕಲರ್ ಬೇಕು? ವೈಟ್ ನೋಡಿ, ಗಾ ಬ್ಲ್ಯಾಕ್ ಕಲರ್ ಗಾಡಿನಲ್ಲಿ ವೈಟು ಹಾಕ್ಬೋದು, ರೆಡ್ಡು ಹಾಕ್ಬೋದು, ಬ್ಲ್ಯಾಕ್ ಆ್ಯಂಡ್ ರೆಡ್ ಹಾಕ್ಬೋದು, ಪ್ಲೇನ್ ಬ್ಲ್ಯಾಕು ಹಾಕ್ಬೋದು. ಪ್ಲಸ್ ಇನ್ನೊಂದು ಆಪ್ಷನ್ ಇದೆ, ಲೈಟಿಂಗ್ದು ಇದೆ ನನ್ನ ಹತ್ರ, with L E D with indicator.
okay,
Indicator ಲೈಟಿಂಗ್ನಲ್ಲಿ two option ಇದೆ, ಟೂ ಡಿಸೈನ್ಸ್, ಯಾವುದಾದ್ರೂ ತಗೊಳ್ಳಿ ಸರ್, ಗೊತ್ತಾಯ್ತಾ?
ಎರಡು ಡಿಸೈನು ಯಾವುದಾದ್ರೂ ತಗೊಳ್ಳಿ. ಹ್ಞೂ ಹ್ಞೂ ಹ್ಞೂ
ಪಾಯಿಂಟ್ ಮೇಲೆ ನಿಮಗೆ ಕ್ವಾಲಿಟಿ ಮೇಲೆ ಗ್ಯಾರಂಟಿ ಸರ್ ನನ್ನ ಹತ್ರ.
ಯಾವ ಮೆಟೀರಿಯಲ್ ಸರ್ ಇದೆಲ್ಲ?
ಇದು ರಾ ಮೆಟೀರಿಯಲ್ ಸರ್ ಇದು.
ಓಕೆ, A B S material ಇದು?
ಹ್ಞೂ ಪ್ಲಸ್ ನಿಮಗೆ A B S Moto ಕೇರ್ದು ಏನು sir, number one sir, next level sir.
okay, quality ಮಾತ್ರ ಚೆನ್ನಾಗಿದೆಯಾ? quality ಹೇಗಿದೆ? Okay, ಮತ್ತೆ ಇದೆಲ್ಲ ತಾರ್ಗಂತಾನೆ ಸ್ಪೆಸಿಫಿಕ್ ಆಗಿ ಜೋಡಿಸ್ಬಿಟ್ಟಿದೆ.
ಹ್ಞೂ ಪರ್ಟಿಕ್ಯುಲರ್ ಸ್ಪೆಸಿಫಿಕಲಿ ಥಾರ್ದೆ ಅಂತ ಹೇಳ್ಬಿಟ್ಟು ನಾವು ಮಾಡಿರೋದು.
ಓಕೆ,
ಕಸ್ಟಮರ್ ಇವಾಗ ನಡೀತಾ ಇರೋದು ಟ್ರೆಂಡಿಂಗ್ ಬಂದ್ಬಿಟ್ಟು ಥಾರು.
ಹ್ಞೂ ಹ್ಞೂ
ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ವಿಡಿಯೋ ಮಾಡಿದ್ದೆ ಸರ್. ಇಷ್ಟೊಂದು ದಿವಸ ನಾನು ಬಾ ಬೇಕಾಗಿಲ್ಲ ನಾನು ವಿಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು, ಬಟ್ ಕಸ್ಟಮರ್ ರಿಕ್ವೈರ್ ಮಾಡಿದ್ರು, ಅದಕ್ಕೋಸ್ಕರ ನಾನೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಎಷ್ಟು ಐಟಮ್ ನಮ್ಮ ಹತ್ರ ಇದೆ, ಕಸ್ಟಮರ್ ಒಂದ್ಸಲಿ ಬಂದು ವಿಸಿಟ್ ಆದರೆ ಗೊತ್ತಾಗುತ್ತೆ ಕಸ್ಟಮರ್ಗೆ ನಮ್ಮ ಹತ್ರ ಏನು ಪ್ರಾಡಕ್ಟ್ ಇದೆ ಏನಿಲ್ಲ ಇಲ್ಲ ಅಂತ ಹೇಳ್ಬಿಟ್ಟು. wholesale wholesale ಅಂತ ಹೇಳ್ತಾರೆ, ಇದೇ ಸರ್ wholesale. ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ ಸರ್, ನಮ್ಮ ಹತ್ರ wholesale ರಿಟೇಲ್ ಡೀಲರ್ಗೆಲ್ಲ ಸಪ್ಲೈ ಮಾಡ್ತೀವಿ ಸರ್.
wholesale ಡೀಲರ್ಗೂ ಸಪ್ಲೈ ಮಾಡ್ತೀರಲ್ವಾ ನೀವು?
ಇಡೀ ಕರ್ನಾಟಕ ಇಡೀ ಕರ್ನಾಟಕನಲ್ಲಿ ಎಲ್ಲನ ಕಸ್ಟಮರ್ ಹೋಗಿ ನೋಡ್ಕೊಂಡು ಬಂದ್ಬಿಡಿ, ಆಮೇಲೆ ನನ್ನ ಹತ್ರ ಬಂದರೆ ಇದು ನನ್ನ ಚಾಲೆಂಜು, ಕಸ್ಟಮರ್ ನನ್ನ ಹತ್ರ ಬಂದು ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ ಓಕೆ, ನೋಡಿ ಸ್ನೇಹಿತರೆ, ಯಾರ ಹತ್ರ ಎಲ್ಲ ತಾರ್ ಇದೆ ನೋಡಿ, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು. ನೀವು ಇಡೀ ಕರ್ನಾಟಕ ತಿರುಗೋದ್ರೆ ಯಾವ ಡೀಲರ್ ಹತ್ರ ಇದೆಯೋ ಅಲ್ಲೋ ಗೊತ್ತಿಲ್ಲ. favourite car accessories ನಿಮಗೆ ವಿತೌಟ್ ಲೈಟು ಮತ್ತು ಲೈಟ್ ಇರ್ತಕ್ಕಂಥದ್ದು, ಆ ಥರ dual colour, black colour, red ಇರ್ತಕ್ಕಂಥದ್ದು, ಈ ಥರ ಎಲ್ಲ ನಿಮಗೆ ಗ್ರಿಲ್ಗಳು ಸಿಗುತ್ತೆ ಫೇವ್ರೇಟ್ ಕಾರ್ ಆಕ್ಸೆಸರೀಸಲ್ಲಿ. ಮತ್ತು ಆಮೇಲೆ ಇಲ್ಲಿ ಸ್ಟಾಕ್ಸ್ ನೋಡಿ, ಗೋಡನಲ್ಲಿ ಮೇಯ್ನಾಗೆ ನೀವು ಎಲ್ಲ ನೋಡ್ಕೋಬೋದು. ಎಲ್ಲ ಇಲ್ಲಿ ತುಂಬ ವೀಡಿಯೋಗೋಸ್ಕರ ಅಷ್ಟೇ ಜೋಡಿಸಿದ್ದಾರೆ ಅಂತ ಅನ್ಕೋಬೇಡಿ. ಇಲ್ಲಿ ನೋಡಿ ಸ್ಟಾಕ್ಸ್, ಇದು ಬಂದ್ಬಿಟ್ಟು ಗೋಡನಲ್ಲಿ ವಿಡಿಯೋ ಮಾಡ್ತಿರ್ತಕ್ಕಂಥದ್ದು. ಗ್ರಿಲ್ಗಳ ಸ್ಟಾಕೆ ತುಂಬಿಡಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡು ಕೂಡ ತೋರಿಸ್ತೀನಿ ನೋಡಿ, ಇಲ್ಲೂ ಕೂಡ ನೋಡ್ಕೋಬೋದು ನೀವು. ಇಲ್ಲೂ ಕೂಡ ಅಷ್ಟು ಎಷ್ಟೊಂದು ಗ್ರಿಲ್ ಇದಾವೆ ನೋಡಿ. ನಿಮ್ಗೆ ಆಪ್ಷನ್ಸ್ ಅಂದರೆ ಆಪ್ಷನ್ಸು, ನಿಮಗೆಲ್ಲ A B S material sir. ಎಲ್ಲ ಬೆಸ್ಟ್ ಪ್ರೈಸಿಗೆ ಕೊಡ್ತೀರಲ್ವಾ ಸರ್?
ಚಾ ಪ್ರಾ ಇದು ಒಂದು ಗ್ಯಾರಂಟಿ ಸರ್, ನನ್ನ ಕ್ವಾಲಿಟಿ ಮೇಲೂ ಗ್ಯಾರಂಟಿ.
ಪಕ್ಕಾ?
ಆಮೇಲೆ ಬರೀ ಇದು ಗ್ರಿಲ್ದು ಮಾತ್ರ ಇಷ್ಟೊಂದು ಸ್ಟಾಕ್ ಇರೋದು, ಗ್ರಿಲ್ದು ಮಾತ್ರ ಇಷ್ಟೊಂದು ಸ್ಟಾಕ್ ಇರೋದು.
ಹ್ಞೂ ಹ್ಞೂ
ಇನ್ನೂ ಕೆಲವು ಐಟಮ್ ಇದೆ ಥಾರ್ದು, ಟ್ರೆಂಡಿಂಗ್ ನಡೀತಾ ಇರೋ ಥಾರು. ಅದಕ್ಕೆ ಥಾರ್ದು ಒಂದು ಒಂದು ಸಪ್ರೇಟ್ಲಿ ಒಂದು ಆಪ್ಷನ್ ಇಟ್ಟಿದ್ದೀವಿ ನಾವು.
ಓಕೆ,
ಬಟ್ ನೆಕ್ಸ್ಟ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತೀನಿ ಸರ್
ಪಕ್ಕಾ ಈ ವಿಡಿಯೋ ಬಂದ್ಬಿಟ್ಟು thar ಯಾರ್ಯಾರ ಹತ್ರ ಇದೆಯೋ ಅವ್ರಿಗೆ ಅಲ್ವಾ?
ಅವ್ರಿಗೆ ಮಾತ್ರ.
ಇನ್ನು ಯಾರೆಲ್ಲ ತಗೋಬೇಕು ಅನ್ಕೊಂಡಿದ್ದಾರೋ ಅವರು ಕೂಡ ಈ ವಿಡಿಯೋ ಸೇವ್ ಮಾಡ್ಕೊಂಡ್ರೆ ಇನ್ ಫ್ಯೂಚರಲ್ಲಿ ಆರಾಮ ಮಾಡ್ಕೋಬೋದು.
ಹೌದು ಸರ್, ಹೌದು sir, yes sir, yes sir.
ಫಿಟ್ಟಿಂಗಿಗೆ ಯಾವ ಚಾರ್ಜು ತಗೊಳಲ್ಲ, ಪಾರ್ಕಿಂಗ್ ಚಾರ್ಜು ತಗೊಳಲ್ಲ,
ಏನಿಲ್ಲ ಸರ್, ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ನಾನು ಮಾಡ್ಕೊಡ್ತೀನಿ sir. Customer customer satisfy ಆಗ್ಬೇಕು ಸರ್, ಕೆಲಸ ಆದಮೇಲೆ ಕಸ್ ಕಸ್ಟಮರ್ ಸ್ಯಾಟಿಸ್ಫೈ ಆಗ್ಬೇಕು ಸರ್.
including fitting ಅಷ್ಟೇ. ಓಕೆ, ಹೊರಗಡೆ ಇಷ್ಟು ಕಲೆಕ್ಷನ್ ಸಿಗಲ್ಲ ಅಂತೀರಾ?
ಎಸ್ ಸರ್, ಇದು ನನ್ನ ಗ್ಯಾರಂಟಿ ಸರ್. ಈ ಸೆಲೆಕ್ಷನ್ನು, ಈ ಕ್ವಾಲಿಟಿ ಈ ಪ್ರಿಯಾರಿಟಿ ಸಿಗಲ್ಲ ಸರ್ ಕಸ್ಟಮರ್.
ಹ್ಞೂ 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 ಕೊಡೋದು wholesale ಪ್ರೈಸ್ ಪಕ್ಕ, wholesale price.
ಪಕ್ಕಾ ಸರ್, ಪಕ್ಕಾ ಸರ್, ಪಕ್ಕಾ ಸರ್, ಪಕ್ಕಾ ಸರ್. ನೋಡಿ ಸರ್, ಇದು ಥಾರ್ದು ಹೆಡ್ಲೈಟು. ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ ಸರ್. ಇದು ಬಂದ್ಬಿಟ್ಟು ಕಸ್ಟಮರ್ ಬಂದು ಕೇಳ್ತಾರೆ ಫೋಕಸ್ ಎಕ್ಸ್ಟ್ರಾ ಬೇಕಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಬರೀ ಹತ್ರ ಬಂದರೆ ಅಲ್ಲ ಫೋಕಸ್ಸು, ದೂರ ಬಿಡಬೇಕು. ದೂರ ಕಸ್ಟಮರ್ಗೆ ಯಾವ ಥರ ಕಣ್ಣೋಗುತ್ತೆ ಆ ಥರ ಅಷ್ಟು ದೂರ ಬೆಳಕು ಬರಬೇಕು, ಗೊತ್ತಾಯ್ತಾ? ಇದು ಟೈಲ್ ಲ್ಯಾಂಪ್ ಸ್ಪೆಸಿಫಿಕ್ಲಿ ಇದೇನಂದರೆ ಸ್ಕ್ಯಾನ್ ಹೆಡ್ಲೈಟ್ಸಲ್ಲಿ ಇದೊಂದು ನಾಲ್ಕಿದೆ, ಅಲ್ಲೊಂದು ಕಿಂಗ್ ಕಾಂಗ್ ಒಂದಿದೆ.
ಇದರಲ್ಲಿ ಹೆಡ್ಲೈಟ್ಸಲ್ಲೇ ಎಷ್ಟು ವೆರೈಟಿ ಇದೆ? ಓಕೆ, ಇಷ್ಟು ವೆರೈಟಿಲಿ ತಗೋಬೋದು.
ಐ ಹೌದು ಸರ್, ಆರಾಮಾಗಿದೆ ಸರ್.
ಓಕೆ ನೋಡಿ ಸ್ನೇಹಿತರೆ, ನಾಲ್ಕು ವೆರೈಟಿ.
ಕ್ವಾಲಿಟಿನಲ್ಲೂ ಗ್ಯಾರಂಟಿ ಸರ್, ನಾಲ್ಕು variety sir, quality guarantee.
okay
ಆಮೇಲೆ ಟೈಲ್ ಲ್ಯಾಂಪ್ಸು, ಟೈಲ್ ಲ್ಯಾಂಪ್ನಲ್ಲಿ ನನ್ನ ಹತ್ರ ಎರಡು ಮಾಡೆಲ್ ಇದೆ.
ಓಕೆ,
ಇದು ಸ್ಪೆಸಿಫಿಕ್ಲಿ ಏನಂದರೆ ಇದು ನೋಡಿ, ಇದು ಇದೆ ಅಲ್ವಾ, ಈ ಸ್ಕ್ಯಾನಿಂಗ್ ಆಗುತ್ತೆ.
ಎರಡು ಮಾಡಲು. ಹ್ಞೂ ಹ್ಞೂ ಸ್ಕ್ಯಾನಿಂಗ್ ಟೈಪ್, X style.
ಅದರಲ್ಲಿ ಬಂದ್ಬಿಟ್ಟು X style, X infinity style ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ರಿವರ್ಸು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಇದು ಸ್ಟೈಲ್ ಬರುತ್ತೆ. ಆಮೇಲೆ A C vent, A C ವೆಂಟ್ನಲ್ಲೂ ನಿಮಗೆ ಲೈಟಿಂಗು ಡಿಸ್ಕೋ ಟೈಪ್ ಬರುತ್ತೆ, ಬಟ್ ಸಖತ್ತಾಗಿ ಕಾಣುತ್ತೆ ಸರ್, ಸ್ಲಿಮ್.
ಹ್ಞೂ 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 ಓಕೆ ಓಕೆ
ಆಮೇಲೆ ಇದು ಬಂದ್ಬಿಟ್ಟು Thar D R L, front bumper wheel wheel ಮೇಲೆ ಆರ್ಚ್ ಬರುತ್ತಲ್ಲ ಅಲ್ಲಿ ಬರೋದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ರಿಫ್ಲೆಕ್ಟರ್.
ಓಕೆ
ರಿಫ್ಲೆಕ್ಟ್ ರಿಫ್ಲೆಕ್ಟರ್ನಲ್ಲಿ ಏನಂದರೆ ಸ್ಕ್ಯಾನಿಂಗ್ ಚ ರಿಫ್ಲೆಕ್ಷನ್ ಚೆನ್ನಾಗಿ ಬರುತ್ತೆ ಸ್ಮೂತ್ಲಿ ಅಫಿಷಿಯಲಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಯು ಎಫ್ ಒ ಲೈಟ್. ಈ ಯು ಎಫ್ ಒ ಲೈಟಲ್ಲಿ ಬಂದ್ಬಿಟ್ಟು ವೈಟ್ ಆ್ಯಂಡ್ ಎಲ್ಲೋ ಎರಡು ಬರುತ್ತೆ ಟಾಪ್ ಮೇಲೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಬಂದ್ಬಿಟ್ಟು ಹಮ್ಮರ್ ಲೈಟ್, ಇದು ಬಂದ್ಬಿಟ್ಟು ಬರೇ ಎಲ್ಲೋ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು I P H projector. ಈ I P H ಪ್ರೊಜೆಕ್ಟರ್ನಲ್ಲಿ white and yellow, ಆಮೇಲೆ ವಾರ್ಮ್ ವೈಟ್, ಮೂರು ಕಲರ್ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಇದು ಬಂದ್ಬಿಟ್ಟು ಗ್ರ್ಯಾಬ್ ಹ್ಯಾಂಡಲ್ಲು.
ಹ್ಞೂ ಹ್ಞೂ ಹ್ಞೂ
ಈ ಗ್ರ್ಯಾಬ್ ಹ್ಯಾಂಡಲ್ ಕ್ವಾಲಿಟಿ ನೋಡಿ ಸರ್ ಹೆಂಗಿದೆ ಸರ್.
ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನ?
ಇದು ಸೈಡ್ನಲ್ಲಿ ಡೋರ್ ಓಪನ್ ಮಾಡಿ ಕೂತ್ಕೊಂತಾರಲ್ಲ ಸರ್, ಅವಾಗ ಬ್ಯಾಲೆನ್ಸಿಂಗ್ಗೆ ತಗೊಳ್ಳೋದು ಸರ್.
ಹಿಡ್ಕೊಳೋದಕ್ಕೆ. ಹ್ಞೂ ಹ್ಞೂ ಕ್ವಾಲಿಟಿ ಸೂಪರಾ?
ಇದು ನೆಕ್ಸ್ಟ್ ಲೆವೆಲ್ ಸರ್, ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ ಸರ್.
Okay,
ಆಮೇಲೆ ನೋಡಿ water proof body cover particular ಥಾರ್ದೆ ಅಂತ ಕೊಡ್ತೀನಿ ಸರ್, ಪರ್ಟಿಕ್ಯುಲರ್ ಥಾರ್ದೆ ಚಾಲೆಂಜ್ ಸರ್.
water proof body cover. ಹ್ಞೂ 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 ಓಕೆ
ಈ ನನ್ನ ಚಾಲೆಂಜ್ ಸರ್, ನನ್ನ ನನ್ನ ಕ್ವಾಲಿಟಿ ಮೇಲೆ ನನ್ನ ಪ್ರಾಡಕ್ಟ್ ಮೇಲೆ ಚಾಲೆಂಜ್ ಸರ್, ಆಯಿತಾ?
ಓಕೆ
ಆಮೇಲೆ ಹೆಡ್ಲೈಟ್ ಕಿಂಗ್ ಕಾಂಗ್ ಪರ್ಟಿಕ್ಯುಲರ್ ಥಾರ್ದೆ, ಪರ್ಟಿಕ್ಯುಲರ್ ಥಾರ್ದೆ ಏನು ಮಾಡ್ತಾರೆ ಗೊತ್ತಾ, ಕಿಂಗ್ ಕಾಂಗ್ ಇದೆ ಅಂತ ಹೇಳ್ಬಿಟ್ಟು ಲೋಕಲ್ ಕೊಡ್ತಾರೆ, ಕಸ್ಟಮರ್ಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಈಗ ನಾನು ಗ್ಯಾರಂಟಿ ಕೊಡ್ತೀನಿ ಸರ್, ಪಕ್ಕಾ ಕಿಂಗ್ ಕಾಂಗ್ ಐಟಮ್.
ಹ್ಞೂ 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 ಸೂಪರ್.
ಅಂದರೆ ಗ್ಯಾರಂಟಿ ಆದರೆ ಪ್ರಾಡಕ್ಟ್ ಮೇಲೆ ಗ್ಯಾರಂಟಿ ಅಲ್ಲ, ಕ್ವಾಲಿಟಿ ಮೇಲೆ ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಆ ನಾಲ್ಕು ಬಿಟ್ಟು ಐದನೇ ವೆರೈಟಿ ಕಿಂಗ್ ಕಾಂಗ್ ಕೊಡ್ತಾ ಇದ್ದೀರಾ.
ಐದನೇ ವೆರೈಟಿ ಬೆಳಕು ಹೆಂಗೆ ಬರುತ್ತೆ ಗೊತ್ತಾ, ಗಾಡಿನಲ್ಲಿ ಹಾಕಿದ್ರೆ ನಾಲ್ಕು ಜನ ಗಾಡಿ ನಿಲ್ಲಿಸಿ ಕೇಳಬೇಕು ಎಲ್ಲಿ ಹಾಕ್ಸಿದ್ದೀರಾ ಹೆಡ್ಲೈಟ್ ಅಂತ ಹೇಳ್ಬಿಟ್ಟು, ಆ ಕ್ವಾಲಿಟಿ ಇದು.
ಓಕೆ, ಜಸ್ಟ್ ಪ್ಲಗ್ ಸಿಸ್ಟಮ್, ಯಾವುದು ವೈರ್ ಕಟ್ ಮಾಡ್ತಾರಲ್ಲ.
ಪ್ಲಗ್ ಆ್ಯಂಡ್ ಪ್ಲೇ sir, ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ ಸರ್. ಇದೂ ಪ್ಲಗ್ ಆ್ಯಂಡ್ ಪ್ಲೇ.
ಓಕೆ,
ಆಮೇಲೆ ನೋಡಿ tail lamp plug and play, ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ, ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ.
ಹ್ಞೂ ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ.
ಈ ಟೈಲ್ ಲ್ಯಾಂಪು ನೋಡಿ sir, plug and play, plug and play sir.
ಹ್ಞೂ ಹ್ಞೂ ಪ್ರತಿಯೊಂದು plug and play, ಯಾವುದು ವೈರ್ ಕಟ್ ಮಾಡೋ ಅವಶ್ಯಕತೆ ಇಲ್ಲ.
ಯಾವ ಕಟ್ ವೈರ್ ಕಟ್ ಮಾಡೋಗಿರೋದು ಏನೂ ಬೇಕಾಗಿಲ್ಲ ಸರ್.
ಓಕೆ
ಇದು ನೋಡಿ ಸರ್, ಪರ್ಟಿಕ್ಯುಲರ್ ಥಾರ್ದೆ. ಇದು ಬಂದ್ಬಿಟ್ಟು ಟೂ ಡೋರ್ಸ್ನಲ್ಲಿ ಬರೋದು, ಗೊತ್ತಾಯ್ತಾ?
ಓಕೆ
ನೋಡಿ ಆಪ್ಷನ್ ಹೆಂಗೆ ಚೇಂಜ್ ಆಗುತ್ತೆ, ಕಸ್ಟಮರ್ಗೆ ಯಾವ ಥರ ಬೇಕೋ ಆ ಥರ ಆಪ್ಷನ್ ಚೇಂಜ್ ಮಾಡ್ಕೊಳ್ಬೋದು.
ಸೂಪರ್.
ಹಾಂ ನೋಡಿ ಸರ್ ಏನಿದೆ ಕ್ವಾಲಿಟಿ, ಕ್ವಾಲಿಟಿ ಮೇಲೆ ಕೇಳಂಗಿಲ್ಲ ಸರ್, ಎಲ್ಲ ಬಟನ್ ಸಿಸ್ಟಮ್ ಸರ್.
ಬಟನ್ ಸಿಸ್ಟಮ ಎಲ್ಲ?
ಇಲ್ಲಿ ನೋಡಿ ಸರ್,
ಹ್ಞೂ ಹ್ಞೂ ಬಟನ್ ಅದ್ಮಂದ್ರೆ ಇಲ್ಲಿ ಲೈಟ್ ಚೇಂಜ್ ಆಗ.
ಹಾಂ ನೋಡಿ ಸರ್,
ಸೂಪರ್.
ಕಸ್ಟಮರ್ ಯಾವ ಥರ ಬೇಕು ಸೆಲೆಕ್ಷನ್ ಆ ಥರ ಮಾಡ್ಕೊಳ್ಬೋದು ಸರ್. ಸಿಂಗಲ್ ಕಲರ್ ಬೇಕಾ ಸಿಂಗಲ್ ಕಲರ್, ಮಲ್ಟಿ colour ಬೇಕಾ ಮಲ್ಟಿ ಕಲರ್.
ಓಕೆ, ಸೂಪರ್. ಹ್ಞೂ ಹ್ಞೂ
ನೋಡಿ ಸರ್ ಹೆಂಗಿದೆ ಸರ್,
ಮೂವಿಂಗ್. ಇದೆಲ್ಲ ಎಲ್ಲಿ ಫಿಟ್ ಮಾಡ್ಕೋತಾರೆ ಇದನ್ನ?
ಸಖತ್ತು. ಕಸ್ಟಮರ್ ಬಂದ್ಬಿಟ್ಟು ಖುಷಿಯಾಗಿ ಬಿಡಬೇಕು.
ಫ್ರಂಟ್ ಡ್ರೈವರ್ ಸೀಟ್ ಹತ್ರ ಏನು ಫ್ರಂಟ್ ಇದೆಯೋ ಫ್ರಂಟ್ ಲೈನಲ್ಲಿ ಹಾಕೋಣದ ಇದು?
ಹೌದು ಸರ್, ಹೌದು ಸರ್.
Okay okay.
ಆಮೇಲೆ ಇದು ಸೇಮ್ ಇದೇ ಥರ speaker light sir.
Speaker lights and speaker ಹಾಕತ್ರನೇ light ಯಾವ ಥರ?
ಹೌದು ಸರ್, ಸಖತ್ತಾಗಿ ಬರುತ್ತೆ ಸರ್. ಸ್ಪೀಕರ್ ಲೈಟ್ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಬೇಕಾ, ಯಾವ ಕಲರ್ ಬೇಕಾ, ಇದೇ ಸರ್ ಯಾವ ಥರ ಇದರಲ್ಲಿ ಚೇಂಜ್ ಆಗಿದೆ ಅದೇ ಥರ ಇದರಲ್ಲೂ ಆಗುತ್ತೆ ಸರ್.
ಓಕೆ
ಕಸ್ಟಮರ್ ಭಾಳ ರಿಕ್ವೈರ್ಮೆಂಟ್ ಮಾಡ್ತಾ ಇದ್ದಾರೆ ಸ್ಪೀಕರ್ ಲೈಟ್ ಬೇಕು ಅಂತ ಹೇಳಿ, ಅದಕ್ಕೆ ತರಿಸಿದ್ದೀನಿ ಸರ್.
ಹ್ಞೂ ಓಕೆ. ಸ್ಪೀಕರ್ ನೋಡಿ ಸ್ನೇಹಿತರೆ, ಟ್ಯೂಟ್ರ್ ಆಗಿರಲಿ ಮೇನ್ ಸ್ಪೀಕರ್ ಆಗಿರಲಿ, ಆ ಸ್ಪೀಕರ್ ಮೇಲೆ ಇದನ್ನ ಹಾಕ್ಬೇಕಾ?
ಆಯ್ತು, ಇದು ಟ್ಯೂಟರ್, ಇದು ಸ್ಪೀಕರು, ಇದು ದೊಡ್ಡ ಸ್ಪೀಕರು ಆಯ್ತಾ.
ಓಕೆ ಓಕೆ.
ಇದು ಸರ್ ಇದರಲ್ಲಿ ಯಾವ ಇದು ನಮ್ಮ ಎಲ್ಲ ಕವರ್ ತೆಗಿದ್ರೆ ಕ್ರೋಮ್ ಆಗುತ್ತೆ ಸರ್.
ಇದೇ ನಿಮಗೆ ಬ್ಲೂ ಇರೋದಾ ಹೇಗೆ ಸರ್? ಅಲ್ಲ, ಇಲ್ಲಿ ಮೇಲ್ ಕವರ್ ಇದೆಯಲ್ಲ, ಕವರ್ ತೆಗಿಬೇಕಾ? Okay, chrome finishing.
Chrome ಬರುತ್ತೆ ನೋಡಿ, ಕ್ರೋಮ್ ಬರುತ್ತೆ.
Okay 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 okay.
packing ತೆಗೆಯೋದು ಬೇಡ, Chrome ಬರುತ್ತೆ, ಗೊತ್ತಾಯ್ತಾ. ಇದರಲ್ಲಿ ನಮ್ಮ ಕೆ ಫೋರ್ ಗಾಡಿ ಯಾವ ಥರ ಇದಾಗ್ತಾ ಇದೆ ಅದೇ ಥರ ಇದು K four speaker light ಯಾವ ಥರ ಅದರಲ್ಲಿ ಕಲರ್ ಚೇಂಜ್ ಮಾಡ್ಬೋದು ಅದೇ ಥರ ಇದರಲ್ಲೂ ಮಾಡ್ಬೋದು.
ಹ್ಞೂ speaker light ಕೂಡ. ಓಕೆ.
ಆಮೇಲೆ ಇಂಜಿನ್ ಗಾರ್ಡ್ ನೋಡಿ ಸರ್, ಇಂಜಿನ್ ಗಾರ್ಡ್ ರೇಡಿಯೇಟರ್ ಗಾರ್ಡ್ ಇದು ಮೂರು ಕಲರು ಇದೆ ನಮ್ಮ ಹತ್ರ, ಮೂರು ಕಲರ್ ಇದೆ, full black, full red, red and black.
ಹ್ಞೂ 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 ಮೂರು ಕಲರು. Okay.
Customer ಯಾವ ಆಪ್ಷನ್ ಸೆಲೆಕ್ಷನ್ ಮಾಡ್ತಾರೆ ಆ ಆಪ್ಷನ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ನಾಕಲ್ ನೋಡಿ ಸರ್, ಕ್ವಾಲಿಟಿ ಹೆಂಗಿದೆ ಅಂತ ನೋಡಿ ಸರ್, ಹೆಂಗಿದೆ ನೋಡಿ ಸರ್.
ಹ್ಞೂ ಹ್ಞೂ ಸೂಪರ್. ಏನಕ್ಕಿದು?
ಇದು ಸ್ನಾಕಲ್ ಸೈಡ್ ಶೋನಲ್ಲಿ ಹಾಕೋದು ಸರ್, ಶೋಗೆ ಸರ್.
ಶೋಗೆ.
ಬಟ್ ಗಾಡಿ ಲುಕ್ ಮಾತ್ರ ಹೇಳ್ತಾ ಇದ್ದಿಲ್ಲ, ಚೇಂಜ್ ಆಗಿಬಿಡುತ್ತೆ.
ಓಕೆ. ಎಕ್ಸಾಕ್ಟ್ ಹಿಂದ್ಗಡೆ ಇರುತ್ತಲ್ಲ ಅದೇ ಥರನೇ ತಾರಲ್ಲಿ ಫ್ರಂಟ್ ಲುಕ್ಕಿಗೆ.
Yes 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 grab handle quality ನೋಡಿ ಸರ್ ಹೆಂಗಿದೆ ಅಂತ, ಕ್ವಾಲಿಟಿ ನೋಡಿ ಸರ್.
ಸೂಪರ್. ಹೇಳಿ
ಕಸ್ಟಮರ್ ಕ್ವಾಲಿಟಿ ಕೇಳ್ತಾರೆ ಸರ್.
ಅಲ್ಟಿಮೇಟ್ ಸರ್.
ಇವಾಗ ಯು ಎಫ್ ಒ ಲೈಟು ಬಂದುಬಿಟ್ಟು ಮಾರ್ಕೆಟ್ನಲ್ಲಿ ಲೋಕಲ್ ಬಂದಿದೆ, ಕಸ್ಟಮರ್ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಕಸ್ಟಮರ್ ಏನು ಹೇಳ್ತಾರೆ, ಕಮ್ಮಿಗೆ ಸಿಗ್ತಾ ಇದೆ ಅಂತ ಹೇಳ್ತಾರೆ.
ಎಸ್.
ಕ್ವಾಲಿಟಿ ನೋಡಿ ಸರ್. ನನ್ನ ಯು ಎಫ್ ಒ ಲೈಟ್ ಬಂದುಬಿಟ್ಟು ಬಂದು check ಮಾಡ್ಕೊಂಡು ಏನು sir, ಯು ಎಫ್ ಒ ಲೈಟ್ ಬಂದುಬಿಟ್ಟು ಟಾಪ್ ಮೇಲೆ ಈ ಥರ ಹಾಕ್ತಾರೆ ಸರ್.
ಯು ಎಫ್ ಎಲ್ ಲೈಟ್ ಅಂದರೆ ಎಲ್ಲಿ ಯೂಸ್ ಮಾಡ್ತಾರೆ ಹೇಳಿ ಸರ್, ತುಂಬ ಜನಕ್ಕೆ ಗೊತ್ತಿರಲ್ಲ. U F L light ಎಲ್ಲಿ ಹಾಕ್ತಾರೆ? ಓಕೆ, ಟಾಪ್ ನೋಡಿ ಸ್ನೇಹಿತರೆ, ಮೇಲ್ಗಡೆ ಟಾಪಲ್ಲಿ.
ಟಾಪ್ ಮೇಲೆ ಹಾಕ್ತಾರೆ ವೈಟ್ ಆ್ಯಂಡ್ ಯೆಲ್ಲೋ. ಹೌದು ಹೌದು ಹೌದು, ವೈಟ್ ಆ್ಯಂಡ್ ಯೆಲ್ಲೋ ಎರಡೂ ಬರುತ್ತೆ. ಈ ಕ್ವಾಲಿಟಿ ಎಲ್ಲೂ ಸಿಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ಯೂರ್ ವೈಟ್ ಕೊಡ್ತೀನಿ, ವಾರ್ಮ್ ವೈಟು, ಬ್ಲೂಯಿಶ್ ವೈಟ್ ಕೊಡಲ್ಲ. ಬ್ಲೂಯಿಶ್ ವೈಟ್ ಬಂದುಬಿಟ್ಟು ಲೋಕಲ್ ಬರೋದು, ಇದು ವಾರ್ಮ್ ವೈಟ್, ಇದು ಒರಿಜಿನಲ್ ಇದು.
ಓಕೆ, ಸೂಪರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೈಲೈಟು ಕ್ವಾಲಿಟಿ ನೋಡಿ ಸರ್, ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ ಸರ್.
ಹ್ಞೂ ಹ್ಞೂ ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ.
ಕಸ್ಟಮರ್ ಭಾಳ ರಿಕ್ವೈರ್ ಮಾಡ್ತಾರೆ, ಎಲ್ಲ ಪ್ಲಗ್ ಆ್ಯಂಡ್ ಪ್ಲೇ ಬೇಕಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಡಿಸೈನ್ ನೋಡಿ ಸರ್ ಹೆಂಗಿದೆ, ಸಖತ್ತಾಗಿದೆ. ಎಕ್ಸು ಡಿಸೈನ್, ಎಕ್ಸು ಡಿಸೈನು.
ಹ್ಞೂ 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 ಇದರಲ್ಲಿ ಇನ್ನೂ ವೆರೈಟಿ ಇದೆ ಅಂತ ಹೇಳಿದ್ರಲ್ಲ.
ಇನ್ನೂ ವೆರೈಟೀಸ್ ಇದೆ, ಕೊಡ್ತೀನಿ, ಬಟ್ ತೋರ್ಸೋಕೆ ಟೈಮ್ ಇಲ್ಲ ಅದಕ್ಕೆ. ಇದು ನೋಡಿ sir, three colours, M three ಕ three colours, six M six one seven.
ಹ್ಞೂ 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 Okay.
Three colours ಏನಂದರೆ white, yellow, warm white, three colours ಬರುತ್ತೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಆಮೇಲೆ ಥಾರ್ದು D R L with indicator, white and yellow ಎರಡು, ಅಪ್ಪು ಡೌನ್ ಎರಡು ಬರುತ್ತೆ ಸರ್.
ಹ್ಞೂ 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 okay ಓಕೆ.
ಆಮೇಲೆ ರಿಫ್ಲೆಕ್ಟರು, ರಿಫ್ಲೆಕ್ಟರ್ನಲ್ಲಿ ಬಂದುಬಿಟ್ಟು ನಿಮಗೆ ರಿವರ್ಸು, ಪಾರ್ಕಿಂಗು, ಬ್ರೇಕು ಮೂರು ಬರುತ್ತೆ ಸರ್. ಬ್ರೇಕ್ನಲ್ಲೂ ನಿಮಗೆ ಸ್ಕ್ಯಾನಿಂಗು ಆಗುತ್ತೆ, ಬೇರೆದ್ರಲ್ಲಿ ಸ್ಕ್ಯಾನಿಂಗ್ ಬರಲ್ಲ, ನಮ್ಮದ್ರಲ್ಲಿ ಸ್ಕ್ಯಾನಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಸೂಪರ್.
ಎಲ್ಲ ಇನ್ಬಿಲ್ಡು. ಇವಾಗ ಥಾರ್ ಅಂತ ಬ್ರೇಕ್ ಲೈಟು ಎಲ್ಲ ಇನ್ಬಿಲ್ಡ್ ಕೊಟ್ಟಿರೋದು, ಎಲ್ಲ ಇನ್ಬಿಲ್ಡ್ ಕೊಟ್ಟಿರೋದು.
ಹ್ಞೂ ಹ್ಞೂ ಓಕೆ.
ವರ್ಷ ವರ್ಷ ಹೋದ್ರೇನು ಈಗ ಮಾರ್ಕ್ ಬರಬಾರ್ದು.
Thar ಸೀಲಿಂಗ್ ಇದು ಬ್ರ್ಯಾಂಡಿಂಗ್ ಕೂಡ ಇದೆ.
ಎಲ್ಲ ಶೀ ಎಲ್ಲ ಶೀಲ್ಡ್ ಬ್ರ್ಯಾಂಡ್ ಇದು, ಗೊತ್ತಾಯ್ತಾ?
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸ್ಕ್ಯಾನಿಂಗ್ದು tail lamp, ಹ್ಞೂ scanning tail lamp.
Scanning
ಇದು ಥಾರ್ದು ಎ ಸಿ ವೆಂಟು.
ಓಕೆ, ಇವೆಲ್ಲ ಸಖತ್ ಕ್ವಾಲಿಟಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ನೆಕ್ಸ್ಟ್ ಲೆವೆಲ್ ಕೊಡ್ತೀನಿ sir, next level sir.
First first level quality ನೋಡಿ.
Wholesale sir ನಮ್ಮದು wholesale.
ಓಕೆ, ಹ್ಞೂ ಹ್ಞೂ
ಕಸ್ಟಮರ್ ಬಂದು ನೋಡಿದ್ರೆ ಐಟಮ್ ಹಾಕ್ಸ್ಕೊಂಡು ಬಿಡಬೇಕು, ಆ ಕ್ವಾಲಿಟಿ ನಾನು ಕೊಡ್ತೀನಿ ಸರ್. ಅವರು ಒಂದು ನಾಲ್ಕು ದಿನ ಕರ್ಕೊಂಡು ಬರಬೇಕು, ಆ ಕ್ವಾಲಿಟಿ ನಾನು ಮಾಡ್ಕೊಡ್ತೀನಿ sir.
ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಲ್ಲಿ ಸ್ಟಾಕ್ ಸರಿಯಾಗಿ ಇಟ್ಟಿದ್ದೀರಾ?
Sir sir next level sir. Customer ನೋಡಿದ್ರೆ ಅವರೇ ಹೇಳ್ಬಿಡ್ಬೇಕು ಈ ಪಕ್ಕ wholesale ಅಂತ ಹೇಳ್ಬಿಟ್ಟು, ಆ ಕ್ವಾಲಿಟಿ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್.
ಹ್ಞೂ ಓಕೆ ಓಕೆ
ಹೇಳೋದೊಂದು ಮಾಡೋದೊಂದು ಮಾರ್ಕೆಟ್ನಲ್ಲಿ ಮಾಡ್ತಾ ಇದ್ದಾರೆ, ಬಟ್ ನಾವು ಮಾಡಲ್ಲ ಸರ್.
ಹ್ಞೂ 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 ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ಗ್ರಿಲ್ ಹಾಕ್ಸೋದಾಗಿರ್ಬೋದು, ಹಾಗೆ ಹೆಡ್ಲೈಟ್ಸ್ ಆಗಿರ್ಬೋದು. ಹೆಡ್ಲೈಟಲ್ಲೂ ಸುಮಾರು ನಾಲ್ಕೈದು ವೆರೈಟಿ ಇದೆ. ಅದರಲ್ಲೂ ಕಿಂಗ್ ಕಾಂಗು ಎಲ್ಲ ತುಂಬ ಬ್ರ್ಯಾಂಡ್ ಇದ್ದಾವೆ. ಸ್ಕ್ರೋಲಿಂಗು, ಸ್ಕ್ಯಾನಿಂಗು, ಟೈಲ್ಯಾಂಪ್ ಕೂಡ ಇದ್ದಾವೆ ನಿಮಗೆ. ಎ ಸಿ ವಿಂಡ್ಸ್ ಕೂಡ ಇದ್ದಾವೆ ನಿಮಗೆ. ಎಲ್ಲ ಥರ ಐಟಮ್ಸು ಸಿಗುತ್ತೆ ನಿಮಗೆ. ಫಾಗ್ ಲ್ಯಾಂಪ್ ಆಗಿರ್ಬೋದು ನಿಮಗೆ, ರಿಫ್ಲೆಕ್ಟರ್ ಲೈಫ್ ಲೈಟ್ ಆಗಿರ್ಬೋದು ನಿಮಗೆ. ಮತ್ತು ಹೆಡ್ಲೈಟ್ಸಲ್ಲಿ ನೋಡ್ಕೊಳ್ಳಿ. ಮತ್ತು ಸೀಟ್ ಕವರ್, ಸೀಟ್ ಕವರ್ಲು ಕೂಡ ನಿಮಗೆ ವಾಟರ್ ಪ್ರೂಫ್ ಅಂದರೆ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥದ್ದು ಕೂಡ ಕೊಟ್ಟಿದ್ದಾರೆ. ಸ್ಪೀಕರ್ಸ್ ಹಾಕಿಸ್ತೀವಿ, ಸ್ಪೀಕರ್ಸ್ ಮೇಲೂ ನಮಗೆ ಲೈಟಿಂಗ್ ಬೇಕು ಅಂದರೆ ಅದಕ್ಕೂ ಕೂಡ ಇಟ್ಟಿದ್ದಾರೆ. ಮತ್ತು ರೇಡಿಯೇಟರ್ ಹತ್ರ ಹಾಕ್ತಕ್ಕಂಥದ್ದು ಫ್ರಂಟಲ್ಲಿ ಇದೇ ಲುಕ್ಕು ಸಖತ್ತು ಲುಕ್ ಕೊಡುತ್ತೆ ಇದು, ಇದನ್ನು ಕೂಡ ಇಟ್ಟಿದ್ದಾರೆ ಸರ್. ಇದಲ್ದಲೆ ಇನ್ನೇನಿದೆ ಸರ್ ನಿಮ್ಮ ಹತ್ರ?
ಸರ್ ಇನ್ನೊಂದು ಆರಮ್ ರೆಸ್ಟ್ ಒಂದು ಇದೆ ನೋಡಿ sir.
ಹ್ಞೂ Arm rest
ಆರಮ್ rest ನೋಡಿ ಸರ್, ವಿತ್ ಕಾರ್ಬನ್ ಕೊಡ್ತೀನಿ ಸರ್. ಕ್ವಾಲಿಟಿ ನೋಡಿ ಸರ್, ಕಾರ್ಬನ್ ಪೀಸು ಬರುತ್ತೆ ಸರ್.
ವಿತ್ ಕಾರ್ಬನ್ನು ಅಂದರೆ ಫಿನಿಶಿಂಗು.
ಹಾಂ ಸರ್, ಹಾಂ ಸರ್, ಡಿಸೈನ್ ಬರುತ್ತೆ ಸರ್.
ಓಕೆ, ಡಿಸೈನ್ ವಿತ್ ಚಾರ್ಜಿಂಗು
ಈ charging point sir, two side ಬರುತ್ತೆ ಸರ್.
ಅಂದರೆ ಬ್ಯಾಕ್ ಸೈಡ್ ಅಲ್ವಾ ಇದು?
ಬ್ಯಾಕ್ ಸೈಡ್ ಕೂತಿರೋರು ಚಾರ್ಜಿಂಗ್ ಮಾಡ್ಕೊಳ್ಬೇಕು ಸರ್.
ಹಿಂದ್ಗಡೆ ಕುಂತಿರೋರು ನಾಲ್ಕು ಚಾರ್ಜ್ ಹಾಕೋಬೋದು.
ಹೌದು ಹೌದು ಸರ್, ಹೌದು ಸರ್.
ಓಕೆ,
ಕ್ವಾಲಿಟಿ ನೋಡಿ ಸರ್ ಹೆಂಗಿದೆ ಅಂತ, ಕ್ವಾಲಿಟಿ ನೋಡಿ ಸರ್.
ಸೂಪರ್
ಇದ್ಮೇಲೆ ನೋಡಿ ಸರ್ ಸ್ಟಿಚಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು, ಸ್ಟಿಚಸ್ ದಪ್ಪ ಸ್ಟಿಚಸ್ ಸರ್ ಇದು, ನಮ್ಮದೇ ಪ್ರಾಡಕ್ಟ್ ಸರ್ ಇದು.
ಸೂಪರ್ ಸೂಪರ್. ಹ್ಞೂ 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 ಹಾಂ ಸೂಪರ್ ಸರ್.
ಹ್ಞೂ ಹ್ಞೂ ಕಸ್ಟಮರ್ ಬಂದರೆ ಖುಷಿಯಾಗಿ ಕೆಲಸ ಮಾಡಿಸ್ಕೊಂಡು ಹೋಗಬೇಕು ಸರ್. ನೋಡಿ ಸರ್ ಕ್ವಾಲಿಟಿ ಏನಿದೆ ಅಂತ ನೋಡಿ ಸರ್, ನೋಡಿ ಸರ್, ನೋಡಿ ಸರ್ ಪಂಪರ್ ಕೂಡ ಸಿಗುತ್ತೆ ನಮ್ಮ ಹತ್ರ, ಪರ್ಟಿಕ್ಯುಲರ್ ಥಾರ್ದೆ.
ಹ್ಞೂ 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 ಸೂಪರ್. ಹ್ಞೂ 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 ಹ್ಞೂ
ಈ ಕ್ವಾಲಿಟಿ ನೋಡಿ ಸರ್ ಹೆಂಗಿದೆ ಅಂತ, ವಿತ್ ಎ ಬಿ ಎಸ್ ನೋಡಿ, ಎತ್ತಕ್ಕೂ ಆಗಲ್ಲ ನೋಡಿ,
ಹ್ಞೂ ಹ್ಞೂ ವೆಯ್ಟ್ ಅಷ್ಟೊಂದು ಗೇಜ್ ಇದೆ.
ಗೊತ್ತಾಯ್ತಾ? ಹಾಂ ಸರ್, ಗೇಜ್ ತುಂಬ ಸಖತ್ತಾಗಿದೆ. ಕ್ವಾಲಿಟಿ ನೋಡಿ ಸರ್ ಹೆಂಗಿದೆ, ಕಲರು ಸಿಕ್ಬಿಡುತ್ತೆ, ಸಿಲ್ವರು, ರೆಡ್ಡು, ಯಾವ ಕಲರ್ ಬೇಕಾ ಇವಾಗ ನೋಡಿ. Black and red bumper, black and red grill, black and red radiator guard, ಆ ಥರ ಕಲೆಕ್ಷನ್ ಸಿಗುತ್ತೆ ಸರ್ ನಿಮಗೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓ ಸೂಪರ್. ಸಿಲ್ವರ್ ವಿತ್ ಬ್ಲ್ಯಾಕು ಕೂಡ ಇದೆ.
ಎಸ್ ಸರ್, ಕ್ವಾಲಿಟಿ ನೋಡಿ ಸರ್, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಸರ್. ಜಸ್ಟ್ ಕ್ಯಾಮ್ರಾ ತೋರಿಸಿ ಸರ್, ಕ್ವಾಲಿಟಿ ತೋರಿಸಿ ಸರ್ ಕಸ್ಟಮರ್ಗೆ, ಕ್ವಾಲಿಟಿ ಗೊತ್ತಾಗ್ಬೇಕು ಕಸ್ಟಮರ್ಗೆ. ನೋಡಿ ಸರ್ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಇದಕ್ಕೆ ರೆಡ್ ರೆಡ್ ಸಿಲ್ವರಿಗೆ ವಿತ್ ಯೆಲ್ಲೋ ಕಲರ್ ಕ್ಯಾಪ್ ಕೂಡ ಇದೆ ಇಲ್ಲಿ.
ಹ್ಞೂ ಎಸ್ ಸರ್, ಸೈಡ್ ಇಂಚಸ್ ಬರುತ್ತೆ ಅಲ್ಲ ಡೋರ್ ಹತ್ರ ನಿಂತ್ಕೊಂಡು ಇರ್ತಾರಲ್ಲ, ಅದೂ ಇದೆ ಸರ್.
ಓಕೆ ಹ್ಞೂ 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 ಹ್ಞೂ
ಫೋಟೋ ಶೂಟ್ ಮಾಡೋಕ್ಕೆ ತೆಗಿತಾರಲ್ಲ, ಅದೂ ಇದೆ ಸರ್ ನಮ್ಮ ಹತ್ರ.
ಓಕೆ ಓಕೆ ಸೈಡ್ಗೆ ಅದು ಕೂಡ ಇದೆ.
ಪರ್ಟಿಕ್ಯುಲರ್ ಥಾರ್ದ ಐಟಮ್ ಕೊಡ್ತೀನಿ sir.
Okay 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 super sir.
ಹ್ಞೂ
ಇದಲ್ದಲೆ ಎಲ್ಲ ಕಾರ್ಗಳಿಗೂ ಐಟಮ್ ಸಿಗುತ್ತೆ ನಿಮಗೆ, ಆಕ್ಸೆಸರೀಸ್.
ಹಾಂ ಸರ್, ಹಾಂ
ಈ ವಿಡಿಯೋ ಪರ್ಟಿಕ್ಯುಲರ್ಲಿ ತಾರ್ಗಂತಾನೆ ಮಾಡಿರ್ತಕ್ಕಂಥ ವಿಡಿಯೋ ಅಲ್ವಾ ಸರ್?
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಸೊ ನಿಮ್ಮ ಹತ್ರ ಇದೆಲ್ಲ ಐಟಮ್ಸು ಸಿಗುತ್ತೆ. ನೀವು ಆಗಲೇ ಹೇಳಿರೋ ಪ್ರಕಾರ ಅವ್ರು ಇನ್ಸ್ಟಾಲೇಷನ್ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡ್ಲಿ, ಇಲ್ಲ ಐಟಮ್ ಬೇಕು ಅಂದರೆ ಐಟಮೇ ತಗೊಂಡೋಗಿ ಬೇರೆ ಕಡೆ ಫಿಟ್ ಮಾಡಿಸ್ಕೊಂಡ್ಲಿ ಅಲ್ವಾ sir?
ಹಾಂ ಸರ್, ಹಾಂ ಹಾಂ sir. Yes sir, yes sir, yes sir, yes sir.
ಬೇಕಾದರೆ
ಪೂರ್ತಿ ಕರ್ನಾಟಕನಲ್ಲಿ ಈ ಕಲೆಕ್ಷನ್ ಸಿಗಲ್ಲ ಸರ್, ಸಿಗಲ್ಲ ಸರ್.
ಸಿಗಲ್ಲ
ಪೂರ್ತಿ ಕರ್ನಾಟಕನಲ್ಲಿ ನಮ್ಮ ಹತ್ರ ಸಿಗೋ ಕಲೆಕ್ಷನ್ ಯಾರ ಹತ್ರ ಸಿಗಲ್ಲ ಸರ್.
ಸಿಗಲ್ಲ. ಹ್ಞೂ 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 ಈಗಲೇ ನೋಡ್ತಾ ಇದಾರಲ್ಲ ಸರ್ ಕಲೆಕ್ಷನ್ಸು.
ಹ್ಞೂ ಸರ್.
ಈಗ ಏನಾದ್ರೂ ಹಾಕ್ಬೇಕಂದ್ರೆ ಒಂದು ಗೋಡನಿಂದ ತರ್ತೀವಿ ಅನ್ನೋದು, ವೆಯ್ಟ್ ಮಾಡ್ಸೋದು, ಇವೆಲ್ಲ ಕಾಮನ್ನು. ಹಾಂ
ಅದೆಲ್ಲ ಇಲ್ಲ, ಡೈರೆಕ್ಟ್ ಕಸ್ಟಮರ್ ಡೈರೆಕ್ಟ್ ನಮ್ಮ ಹತ್ರ ಕಸ್ಟಮರ್ ಬಂದ್ಬಿಡ್ಲಿ ಸರ್.
ಹಾಂ ಹಾಂ ಹಾಂ
ಡೈರೆಕ್ಟ್ ನಮ್ಮ ಹತ್ರ ಕಸ್ಟಮರ್ ಬಂದರೆ ಗೊತ್ತಾಗುತ್ತೆ ಕಸ್ಟಮರ್ಗೆ ಯಾರ ಹತ್ರ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ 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 wholesale.
ಕಸ್ಟಮರ್ ಬಂದರೆ ಗೊತ್ತಾಗುತ್ತೆ, ಹೇಳೋದಲ್ಲ wholesale wholesale ಅಂತ ಹೇಳ್ಬಿಟ್ಟು. ಕಸ್ಟಮರ್ ಬಂದರೆ ಫೇವ್ರೇಟ್ ಕಾರ್ನಲ್ಲಿ ಗೊತ್ತಾಗುತ್ತೆ ಯಾರು wholesale ಅಂತ ಹೇಳ್ಬಿಟ್ಟು.
ಹ್ಞೂ ಡೀಲರ್ ಕೂಡ ಬರ್ಬೋದು ನಿಮ್ಮ ಹತ್ರ ತಗೊಳೋದಕ್ಕೆ.
ಏನು ಸರ್ ಬರ್ಬೋದು ಸರ್, ಬೈ ವಾಕ್
ಹಾಂ, ಡೀಲರ್ಗೂ ಕೂಡ ಕೂಡ ಆಲ್ರೆಡಿ ಸಪ್ಲೈ ಮಾಡ್ತಾ ಇದ್ದೀರಾ, ಬೆಸ್ಟ್ ಪ್ರೈಸಲ್ಲೇ ಕೊಡ್ತೀರಾ ಈಗಲೂ ಅಲ್ವಾ?
ಇಲ್ಲ. Yes sir, yes sir, wholesale retail ಎರಡೂ ಕೊಡ್ತೀನಿ ಸರ್.
ಎರಡು ಕೂಡ ರಿಟೈಲರ್ಗೂ wholesale ಪ್ರೈಸಲ್ಲೇ ಕೊಡ್ತೀರಾ.
Yes sir, yes sir, ಕೊಡ್ತೀನಿ ಸರ್, ಖಂಡಿತವಾಗಿ ಸರ್.
ಓಕೆ, ನೀವು ಹೇಳಿರೋ ಪ್ರಕಾರ ವಿತ್ ಫಿಟ್ಟಿಂಗು
ಇದು ನಮ್ಮ ನಮ್ಮ ಎಮ್ ವಿ ಪಿ ಕಡೆಯಿಂದ ಬಂದರೆ ಇನ್ನೂ ಬೆಸ್ಟ್ ಪ್ರೈಸ್ ಹಾಕ್ಕೊಡ್ತೀನಿ ಸರ್.
best price.
ನಮ್ಮ ವಿಜಿ ಕಡೆಯಿಂದ ಬಂದರೆ, ಎಮ್ ವಿ ಪಿ ವಿಜಿಯಿಂದ ಬಂದರೆ ಇನ್ನೂ ಬೆಸ್ಟ್ ಪ್ರೈಸ್ ಹಾಕ್ಕೊಡ್ತೀನಿ ಸರ್.
Super. ಹಾಂ ಹಾಂ ಸೂಪರ್ ಸರ್, ನಾನು ಹೇಳಿಲ್ಲ.
ನಂಗೆ ಭಾಳ ಖುಷಿ ಆಗುತ್ತೆ ನಮ್ಮ P M V P Vijay ಕಡೆಯಿಂದ ಬಂದಿದ್ರೆ ನಂಗೆ ಭಾಳ ಖುಷಿ ನನಗೆ.
<laughs> Thank you, thank you so much sir.
ಮುಂಚೆನೂ ನಮ್ಮ ಸಪೋರ್ಟ್ ಮಾಡಿದರು, ಈಗಲೂ ನಮ್ಮ ಹಂಗೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇಷ್ಟೇ.
ನಾನು ಖಂಡಿತವಾಗಿ ನಾನು ಒಳ್ಳೆ ನಮ್ಮ ಎಮ್ ವಿ ಪಿ ವಿಜಯ್ ಅಂದರೆ ಇನ್ನೂ next additionally service sir.
ಹ್ಞೂ <laughs> thank you, thank you so much sir.
ನಾನು ಭಾಳ ಖುಷಿ ಆಗಾಯ್ತು ನಮ್ಮ M V P Vijay M V P Vijay ಬಂದ್ಬಿಟ್ಟು ಸಪೋರ್ಟ್ ಮಾಡಿದ್ರು, ನನ್ಗೆ ಭಾಳ ಖುಷಿ ಆಗಾಯ್ತು. ನಾನು ಇನ್ನೂ ಖುಷಿ ಆಗ್ತಾ ಇದೆ, ನಾನು ಇನ್ನೂ ಸಪೋರ್ಟ್ ಮಾಡ್ತೀನಿ sir ಕಸ್ಟಮರ್ಗೆ.
Thank you, thank you so much sir.
Customer ಮಾತ್ರ ಪ್ಯೂರಿಟಿ ಒಳ್ಳೆ ಮಾಡ್ಕೊಡ್ತೀನಿ. ಕಸ್ಟಮರ್ ಬ್ಯಾಕ್ ಫೀಡ್ಬ್ಯಾಕ್ ಬಂದುಬಿಟ್ಟು ನೆಕ್ಸ್ಟ್ ಲೆವೆಲ್ ಬರಬೇಕು. ಕಸ್ಟಮರ್ ಭಾಳ ಖುಷಿಯಿಂದ ನಂಬಿಕೆಯಿಂದ ಹೋಗ್ಬೇಕು ಸರ್ ನಮ್ಮ ಹತ್ರ.
ಅಷ್ಟೇ ಅಷ್ಟೇ ಕೇಳೋದು, ಅಷ್ಟೇ ಕೇಳೋದು.
ಆ ಕೆಲಸ ನಾನು ಮಾಡ್ಕೊಡ್ತೀನಿ ಸರ್,
ಓಕೆ ಸರ್, ಬರ್ತಾರೆ, ಅವ್ರಿಗೆ ಆದಷ್ಟು ನೆಗೋಷಿಯಬಲ್ ಮಾಡಿ ಒಳ್ಳೆ ಸರ್ವಿಸ್ ಕೊಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ ಇನ್ ಟೈಮು, ಆಯಿತಾ?
ಖಂಡಿತವಾಗಿ ಸರ್, ಖಂಡಿತವಾಗಿ ಸರ್, ಖಂಡಿತವಾಗಿ.
ಆದಷ್ಟು ಇದು ನೋಡಿ ಸ್ನೇಹಿತರೆ, ಯಾರೆಲ್ಲ ತಾರ್ ಇದೆಯೋ ತಾರ್ಗೆ ನಿಮಗೆ ಎಲ್ಲ ಥರದ ಆಕ್ಸೆಸರೀಸು ಕೊಡ್ತಾರೆ. ನೀವು ಫಿಟ್ ಮಾಡಿಸಿ ಬಿಡಿ, ನಿಮಗೆ ಇದನ್ನೇ ಕೊಡ್ತಾರೆ. ಇಲ್ಲ ನನಗೆ ಫಿಟ್ ಮಾಡ್ಕೊಡ್ಬೇಕಂದ್ರೆ ಫಿಟ್ಟು ಕೂಡ ಮಾಡಿಕೊಡ್ತಾರೆ ಇವರು.
Yes
ಅದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ ನಿಮಗೆ ಫಿಟ್ ಮಾಡ್ಕೊಡೋದಕ್ಕೆ.
yes yes
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಫೋನ್ ಮಾಡಿ favourite car ಆಕ್ಸೆಸರೀಸ್ನ ವಿಸಿಟ್ ಮಾಡ್ಬೋದು.
yes yes
ಬೆಂಗಳೂರಿನ JC Road ಲ್ಲಿ ಬರುತ್ತೆ favourite car accessories ಅಲ್ವಾ sir?
yes sir, yes sir, ಅಷ್ಟೇ sir.
ಮುಗ್ಸೋಣ sir video.
Thank you sir, ತುಂಬ thanks sir.
Thank you so much sir, ಇಷ್ಟೊತ್ತು time ಕೊಟ್ಟು ನಮಗೆ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ.
Vijay sir, ತುಂಬ thanks sir, ಒಳ್ಳೆ ಖುಷಿ ಆಗುತ್ತೆ sir.
Thank you, thank you so much.
Thank you, thank you, thank you.